ಯಪ್ಪ, ನೀನು ಸ್ಕೂಟಿನೂ ಕಲ್ಸ್ವಲ್ಲಿ, ಸ್ಕೂಟಿನೂ ಕೊಡಿಸ್ವಲ್ಲಿ. ನನ್ ಗೆಳತಿಯರೆಲ್ಲ ಸ್ಕೂಟಿ ತಗೊಂಡ್ ಅಡ್ಡಾಡಕತ್ತಾರ. ನನ್ ಬಸ್ಸಲ್ಲಿ ಹೋಗ್ ಹೋಗ್ ರಗಡಾಗೈತಿ, ಬಾಳ್ ರಶ್ ಇರ್ತೈತಿ ಬಸ್. ನನ್ ಸ್ಕೂಟಿ ಕಲ್ಸ್ಕೊಡು ಬಾ.
ಏ ಮಗಳ, ಸ್ಕೂಟಿ ಏನ್ ಮಾಡ್ತೀವ ನೋಡ್ಲಿ, ಸಿಕ್ಕಾಪಟ್ಟೆ ಗಾಡಿ ಅಡ್ಯಾಡ್ತಾವ. ಹಾ, ನಿನ್ಗ ಇನ್ನ ಹೊಡ್ಯಾಕ ಗಾಡಿ ಹೊಡ್ಯಾಕಾರ ಬರೋದಿಲ್ಲ. ಹಾ, ನೀನು ಗಾಡಿ ಕೊಡ್ಸಿ ಅಂತ ತಿಳ್ಕೊ, ಹುಡ ಹುಡುಗರು ಹುಡುಗ್ಯಾರ ನೋಡ್ರ ತಿಳ್ಕೊ, ಹಂಗ ಹುಡುಗ್ಯಾರ ಜೋಡಿ ಹಂಗ ಬೆನ್ನ ಟೂ ಹೂ ಹೂ ಅನ್ಕೋತ ಬರ್ತಾರ. ಯವ್ವ ಅದು ಬ್ಯಾಡ, ಬೈಕ್ ಬ್ಯಾಡವ್ವ, ನೀ ಹಂಗ ಅದ ಕಡೆ ಬಸ್ ಫ್ರೀ ಐತೆ, ಬಸ್ಸಿಗೆ ಹೋಗುವ, ಹಂಗ್ಯಾಕ್ ಮಾಡ್ತಿ?
ಇಲ್ಲ, ನನಗ್ ಬೇಕು.
ನೀನು ಬೈಕ್ ಕೊಡ್ಸೋದು ದ್ವಾರದಲ್ಲ ಅವ್ವ. ನೋಡ್ಲಿ, ಹಿಂದರ ಗುದ್ಲಿ ಮುಂದರ ಗುದ್ಲಿ, ಹುಡುಗರು ಉಡಾ ಹುಡುಗರು.
ಯಪ್ಪ, ನಾ ಹಿಂದಾರ ಗುದಿಸ್ಕೊಳ್ಳ ಮುಂದಾರ ಗುದಿಸ್ಕೊಳ್ಳ, ನನ್ ಸ್ಕೂಟಿ ಬೇಕಾ ಬೇಕು.
ಏ ಅವನ ಮಗನೇ ಮಲ್ಲಪ್ಪ ಯಾವ ಕೇಳ್ಸ್ಕೊಂಡ್ ತಿಳ್ಕೊ, ಅವನು ನಿನ್ ಮ್ಯಾಗ ಭಾಳ ಕರಿ ಅನ್ಸ್ಕೊಂಡ ಮಗ ಅವ. ನಿನ್ನ ನೋಡ್ತಾನ ಮಗ ಅವ. ಹಿಂದ ನೋಡ್ಲಿ, ನೀನ್ ಗಾಡಿ ತಗೊಂಡ್ ಹೊಂಟೆ ತಿಳ್ಕೊ, ಹಿಂದ ಮಗ ಮಗ ಗುದ್ದಿದ ಏನ್ ಮಾಡಾಕಿ?
ಗುದ್ಲಿ ಅವ, ನನ್ ಮುಂದೆನ ಗುದ್ಲಿ. ನನ್ ಸ್ಕೂಟಿ ಬೇಕಂದ್ರ ಬೇಕಷ್ಟ.
ಬಂಗಾರ ಗುಂಡಿ ನಿನಗ್ ಕೊಡ್ತೀನಿ, ನನ್ನ ಬಂಗಾರ ಗುಂಡಿನ ಕೊಡ್ತೀನಿ.
ಬರೀ ಹಿಂಗೆ ಹೇಳ್ತಿ, ನನ್ ಗಾಡಿ ಕೊಡ್ಸಿಲ್ಲ ಅಂದ್ರೆ ನಾ ಕಾಲೇಜ್ ಹೋಗೋದಿಲ್ಲ. ನನ್ ಗಾಡಿ ಬೇಕೇ ಬೇಕು.
ಏನ್ ಆಟವ ನಿಂದ? ಹುಡುಗರು ನೋಡಿ ನೋಡ್ಲಿ, ನಾನ ನಡ್ಕೋತ ಅಡ್ಡಾಡ್ತೇನೆ, ನನಗ ಗಾಡಿ ಹೊಡ್ಯಾಕ್ ಬರೋಲ್ಲ. ಬ್ಯಾಡ ಬೇ, ನಿನ್ಗೆ ಯಾಕೆ ಬೈಕ್ ಬೈಕ್ ನಿನ್ಗ? ಬಸ್ಸಿಗೆ ಹೋಗಿ, ಆಧಾರ್ ಕಾರ್ಡ್ ಫ್ರೀ ಐತಿ.
ಯಪ್ಪ
ಏನ್ ಹೇಳಿದ್ರು ಕೇಳ.
ಏನ್ ಮಾಡ ಅಂತಾಳ ಈಕಿ, ಏನ್ ಅಣ್ಣ ಅಂತಾಳೆ?
ಬಾಯಪ್ಪ ಯಪ್ಪ, ಈಗೀಗ ಬೈಕ್ ಬೇಕಂತ.
ಬೈಕ್ ಕೊಡ್ಸಿದೆ ಅಂದ್ರೆ ಹೊಡ್ಯಾಕ್ ಬರೋದಿಲ್ಲ.
ಹ್ಮ್
ಯಾವಂಗಾರ ಹೋಗಿ ಹೆಟ್ಟಿದ್ಲಂದ್ರ ಅವ್ರ ಮನಿಗೆ ಜಗಳ ತಗೊಂಡ್ ಬರ್ತಾರ. ಈಕಿಗ್ ಬೈಕ್ ಕೊಡಿಸಿ ನೀ ಏನ್ ಮಾಡ್ತಿ? ಮನ್ಯಾಗ ಕುಂದಿರ್ತಿ ನಾ ಏನ್ ಕೆಲ್ಸಕ್ಕೆ ಹೋಕ್ಕಿ?
ಅದನ್ನೇ ಹೇಳಕತ್ ಅದನ್ನ ಹೇಳಕತ್ತೀನಿ ಅಪ್ಪ ಆಕಿಗೆ, ಬೈಕ್ ಬ್ಯಾಡ ಅಪ್ಪ ಅಂತ ಹೇಳಕತ್ತೀನಿ.
ನೀನೇ ಹೇಳಪ್ಪ, ಆಕಿ ಏನ್ ನೋಡಕಿನ್.
ಬಸ್ಸಿಗೆ ಐತಿ, ಆಧಾರ್ ಕಾರ್ಡ್ ಫ್ರೀ ಐತಿ, ನೀ ಬಸ್ಸಿಗೆ ಹೋಗ ಅಂತ ಹೇಳಕತ್ತೀನಿ ಅನು.
ಹಾ ಹೋಗಣ್ಣಲ್ಲ ಬಸ್ಸಿಗೆ. ಹಾ ಮತ್ತೆ ಈಗ ಯಾರಿಗಾರ ಹೆಟ್ಟಿಲ್ಲ ಅಂದ್ರ ಅವ್ರ ಮನಿಗ್ ಬರ್ತಾರ. ಆಕಿಗೆ ಎದಕ್ ಬೈಕ್ ಕೊಡ್ಸಂತಿ? ನೀ ಬೈಕ್ ಇದ್ರು ನನ್ಗ ಹೊಡ್ಯಾಕ್ ಕೊಟ್ಟಿಲ್ಲ, ಆಕಿಗೆ ಹೆಂಗ್ ಹೊಡ್ಯಾಕ್ ಕೊಡ್ತಿ ನೀ ಬೈಕ್?
ಯಪ್ಪ, ನಿನಗೂ ಹೊಡ್ಯಾಕ್ ಬರಲ್ಲ, ಆಕಿಗೂ ಹೊಡ್ಯಾಕ್ ಬರಲ್ಲ. ಲೇ ಕೊಡಿಸಿ ಏನ್ ಮಾಡ್ಲಿ ಯಪ್ಪ ನಿಮ್ಗ?
ಮತ್ತ ಆಕಿ ನನ್ಗ ಬೈಕ್ ಬೇಕಂತ ಅಲ್ಲ, ನನಗೂ ಬೇಕು ನೋಡಿ, ಬೈಕ್ ಕೊಡಿಸ್ತಿ?
ಏ
ಏ, ನೀ ಯಾಕ್ ಮಾತಾಡ್ತಿ? ನಿನ್ಗೆ ಯಾಕ್ ಬೇಕು?
ಏ ನಾ ನಾ
ಏ
ನಮ್ಮ ಅಪ್ಪ ನಮ್ಮ ಅಪ್ಪ ನನಗ್
ಕೊಡ್ಸು, ನನಗೂ ಬೇಕು ನೋಡು ಬೈಕ್.
ಎದಕ್ ಬೇಕು ನಿಮ್ಗ?
ಇಲ್ಲ ಆಕಿ ಬಸ್ಸಿಗೆ ಹೋಗೋಣ, ಆಧಾರ್ ಕಾರ್ಡ್ ಐತಿಲ್ಲ, ಫ್ರೀ ಐತಿಲ್ಲ ಬಸ್.
ಆಕಿಗೂ ಫ್ರೀ ಐತಿ.
ಏ, ನೀನು ಅಡ್ಡಾಡ.
ಹಾ ಇಲ್ಲ ಬಸ್ಸಿಗೆ ಹೋಗೋಣ.
ಅದ್ರ ಆಧಾರ್ ಕಾರ್ಡ್ ಫ್ರೀ ಐತಂತಿ, ನೀನೇ ಸಿರಾ ಉಡ್ಕೊಂಡ್ ಅಡ್ಡಾಡೋಗು.
ಕಂಡಕ್ಟರ್ ಎಲ್ಲಾ ಚೆಕ್ ಮಾಡ್ತಾನ, ಆಧಾರ್ ಕಾರ್ಡ್ ಅಷ್ಟ ಚೆಕ್ ಮಾಡುದಿಲ್ಲ, ಹುಡುಗಿಯರ್ದ ಹುಡುಗರ್ದೆಲ್ಲಾ ಚೆಕ್ ಮಾಡ್ತಾನ. ನೀ ಕೊಡಿಸ್ಬಾರ್ದಪ್ಪ ನೀ ಆಕಿ ಗಾಡಿ,
ಏ
ಅಪ್ಪ, ನನಗೂ ಬೇಕು.
ನನಗೂ ಬೇಕು ನೋಡು ಮತ್ ಗಾಡಿ.
ಯಾರಿಗೂ ಕೊಡ್ಸೋಲ್ಲ, ನಿನ್ಗೂ ಹೊಡ್ಯಾಕ್ ಬರಲ್ಲ, ನಿನ್ಗೂ ಹೊಡ್ಯಾಕ್ ಬರಲ್ಲ, ನನಗೂ ಹೊಡ್ಯಾಕ್ ಬರಲ್ಲ, ಗಾಡಿ ಬೈಕ್ ಹೊಡ್ಯಾಕ್ ಬರಲ್ಲ. ನಿಮ್ ಕೊಡಿಸಿ ಏನು ಮಾಡ್ಲಿ? ನಾನು ಹೊಡ್ಯಾಕ್ ಬಂದ್ರ ನಾನು ಕಲ್ಸಿದ್ನಿ ನಿಮ್ಗ. ನನಗೂ ಹೊಡ್ಯಾಕ ಬರಲ್ಲ, ನಿಮ್ಗೂ ಹೊಡ್ಯಾಕ್ ಬರಲ್ಲ, ನಿಮ್ಗೂ ಹೊಡ್ಯಾಕ್ ಬರಲ್ಲ.
ನಾ ಕೊಡ್ಸಿಲ್ಲ ಅಂದ್ರೆ ಕಾಲೇಜ್ ಹೋಗಲ್ಲ.
ಈ ತಡಿ, ಇಲ್ಲೊಬ್ಬ ಮಾಸ್ತರ ಬಂದಾನ, ಅವ ಹೊಡಸ್ತಾನ ಗಾಡಿ, ಅವಂಗ ಫೋನ್ ಅವಂಗ ಕಲಸ್ತಾನ ಗಾಡಿ ನಿಮ್ಗ ಹೊಡ್ಯಾಕ. ಹಳೆ ಗಾಡಿಯಾಗ ಕಲ್ಕೋರಿಗ. ಹಾ, ನನ್ ಹಳೆ ಮುರ್ಕ ಗಾಡಿ ಐತಲ್ಲ, ಅದ ಕಲ್ಕೋರಿವ.
ಆಯ್ತಪ್ಪ, ಮಾಸ್ಟರಿ ಕರ್ಸು.
ಹ್ಮ್ ಹ್ಮ್ ಹಸ್ತಾನ ತಡಿ.
ಈಗ ನೀ ಎಲ್ಲಾ ಹೇಳ್ತಿ, ಈಗ ಆಕಿ ಹೊಡ್ಯಾಕ್ ಕಲ್ತಂತ ತಿಳ್ಕೊ.
ಹ್ಮ್ ಹ್ಮ್ ಅಪ್ಪ.
ನನ್ ದೋಸ್ತರು ಏನಂತಾರ, ನೀನು ಹೊಡ್ಯಾಕ್ ಬರ್ಲಿ ನಿಮ್ಮ ಕಲ್ತಾಳ ನೀ ಅಂತ
ಹ್ಮ್
ಏ ಸುಮ್ನೆ, ನಮ್ಮ ಅಪ್ಪ ಕೊಡ್ಸಾಕತ್ತಾನ, ನೀ ಯಾಕೆ ಹೋಗಿ ಹೇಳತ್ತಿ?
ಗಂಡ್ಸ್ ಅಂತಾರ. ನಾ ಅವಾಗ ಏನ್ ಮಾಡಿ, ಅವಾಗ ಏನ್ ಮಾಡ್ಬೇಕು?
ಐತ್ಲಿ ಈಗ.
ಬಿಡಪ್ಪ ನನಗ.
ಈಗ ಹಳೆ ಗಾಡಿಯಾಗ ಇಬ್ರು ಕಲೀರಿ, ಹೊಸ ಗಾಡಿ ಆಕಿಗೆ ಹೊಸ ಗಾಡಿ, ನಿನ್ ಹಳೆ ಗಾಡಿ ಈಗ ನಿನ್ ಮಾತ್ ನೀ ಕಲ್ತ ಮ್ಯಾಗ ನಿನ್ ಬುಲೆಟ್ ಗಾಡಿ ಕೊಡ್ತೀನಿ, ಬುಲೆಟ್ ಗಾಡಿ.
ಹಾ ಹ್ಮ್ ನಮ್ ದೋಸ್ತ್ರ ಅಷ್ಟೊತ್ತನೊಳಗೆ ಬುಲೆಟ್ ಗಿಂತ ಎನ್ ಎಸ್ ತಗೊಂಡ್ ಬರ್ರ ಹೋಗಾರ ನನ್ ಮುಂದೆ.
ಹ ಏ
ನಾ ಎಕ್ಸೆಲ್ ಗಾಡಿ ತಗೊಂಡು ಗಿರ್ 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 ಅನ್ನಂಗ್ ಹೋಗ್ಲಿ.
ಒಂದ್ ಫೋನ್ ಹಚ್ತಾನೆ, ಎಲ್ಲಾ ಗಾಡಿ ಬರತ್ತೆ, ಮನಿಗ್ ಬರತ್ತೆ.
ಮಾಡ್ ಮಾಡ್ ನೋಡುನ್ ಮಾಡಿ ಮಾಡಿ.
ಸೊಮ್ಮೆತ್ ಬಿಡ್ರಿ ನೀವು ಅಟ, ಸೊಮ್ಮೆತ್ ಬಿಡ್ಬೇಕಟ ಫೋನ್ ಹಚ್ಚ. ಅಲ್ಲೇ ರೀ, ಎಲ್ಲಿದ್ರಿ ನೀವು? ಬೈಕ್ ಕಲ್ಸೋರನ್ರಿ? ನನ್ನ ಮಗಳಿಗೆ ಕಾಲೇಜ್ ಹೋಗಕ ತ್ರಾಸ ಆಗೈತ್ರಿ. ಒಂದ್ ವಾರ ನನ್ನ ಮಗಳಿಗೆ ಬೈಕ್ ಹೊಡ್ಯಾಕ ಕಲ್ಸ್ಬೇಕು ನೋಡ್ರಿ. ಎಲ್ಲಿದ್ರಿ ನೀವು? ನಾನು ಮನ್ಯಾಗ ಅದೇನ್ರಿ ಇಲ್ಲಿ. ಇಲ್ಲಿ ಮನಿಗ್ ಬಂದ್ ಬಿಡ್ರಿ, ನನ್ನ ಮಗಳಿಗೆ ಒಂದ್ ವಾರ ಬೈಕ್ ಹೊಡ್ಯಾಕ ಕಲ್ಸಿ ಬಿಡ್ರಿ. ತ್ರಾಸ ಭಾಳ ಆಗೈತ್ರಿ ನನ್ನ ಮಗಳಿಗೆ, ಅಡ್ಡಾಡ ಅಡ್ಡಾಡ ಸಾಯತ್ತಾರ್ರಿ. ಆಯ್ತಾರ್ರಿ, ಫೋನ್ ಇಲ್ರಿ. ಆಯ್ತಾರ್ರಿ, ಅಜಯ್ ಜಲ್ದಿ ಜಲ್ದಿ ಬರ್ರಿ, ಫೋನ್ ಇಲ್ರಿ. ಆಯ್ತಾರ್ರಿ, ಕಟ್ ಮಾಡ್ತೀನಿ ತಗೋರಿ ತೋರಿ ಇಲ್ರಿ. ಹಾ.
ಹಲೋ ಅಣ್ಣಾರ, ಏ ಮತ್ ಈಗ ಫೋನ್ ಮಾಡಿದ್ರಲ್ಲ, ಇಲ್ಲೇ ನಿಮ್ಮ ಮನಿದೇನ್ ಬರ್ರಿ ಹೊರಗೆ. ನಾನ ಬರ್ಲ್ರಿ? ಆಯ್ತಾಯ್ತು ಬರ್ರಿ ನಿಮ್ಗೆ. ಓ ಇದ ಮನಿ ಇರ್ಬೇಕು, ಅದನ್ ಹಾಕ್ಯಾರಲ್ಲ ಮರಿ ಅವ್ರು. ಓ ಅಣ್ಣ ಯಾರದ್ರಿ? ಯಾರದ್ರಿ ಅಣ್ಣ? ಓ ಅಣ್ಣ ಯಾರದ್ರಿ?
ಏ ಯಾವ ಕಲಾ ಮುರಿದಲ್ಲಿ ಬದ್ಮಾ ಸೋಮನ ಏ ಕಿಮ್ಮತ್ ನಿಗಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಲಾ ಮುರಿಸಿ ಕಲಾ ಮುರಿದಿಲ್ಲ ಯಾವ ನೀನ?
ಏ
ಏ ಬಡಿ ಅಲ್ಲೇ ನೀನು ಯಾವ ನಿನ್ನ?
ಏ ಅಣ್ಣ ನೀವ ಫೋನ್ ಮಾಡಿದ್ರ ಓ ಮಾರ, ನಿನ್ ಮಗಳಿಗೆ ಏನೋ ಸ್ಕೂಟಿ ಕಲ್ಸ್ಬೇಕೈತೆ ಅಂತ ಹೇಳಿದಿ.
ಓ ನೀವು ಏನ್ರಿ? ಏ ಹಾಲು ಹಾಲು ಹೊಳಿಲ್ಲ ಮರ ಮುರ್ಕ.
ಏ ನಾನ ಓ ಮಾರ. ಏ ಅಲ್ಲಲ್ರಿ, ಏನ್ ನಾಲ್ಗೆದ.
ಏ ನಾಳೆ ಏನು ಇಲ್ಲಪ್ಪ, ನಂಗೆ ಗೊತ್ತಲ್ಲ.
ಹಾ
ಬಾಯಪ್ಪ
ಏ ನಡ್ರಿ ನಡ್ರಿ, ನಡಿ ನಡಿ ಒಳಗ್ ಮೊದಲು ಬಡ ಬಡ.
ಹ್ಞೂ ಬಾಯ್ ಮತ್ತ. ಏ ತಮ್ಮ, ನನ್ನ ಮಗಳ ಹರಿದ ಹುಡುಗಿ ಕರೆಕ್ಟಾಗಿ ಗಾಡಿ ಹೊಡ್ಯಾಕ ಪರ್ಫೆಕ್ಟ್ ಯಾಕೆ ಕಲಿಸ್ಬೇಕ.
ಹಾ ಹೇಳ್ರಿ. ಹ್ಞೂ ಹ್ಞೂ ಆ ಜಗ್ಗ ಮಂದಿ ಕಲ್ಸಿನ್ರಿ, ಎಲ್ಲಾರು ಮುಂದಕ್ಕೆ ಬಂದಾರ ಮೂರ್ ತಿಂಗಳದಾಗ.
ಲೇ ಮೂವತ್ತ ಹಾರ್ನ ಫಾವ್ ಫಾವ್ ಕಳ್ಸಲ್ಲೇ
ಆ ಅಷ್ಟ್ ಜನ ಕಲ್ಸಿನ್. ಏ ಆರ್ನ ಎಲ್ಲಿ ಅಲ್ಲಿ ನೋಡಿ ಅಲ್ಲೆಲ್ಲ ಕಲಿಸ್ತಾನ, ನಿಮ್ಗೆ ಯಾಕೆ ಬೇಕ್ರಿ?
ಚಂದ ಹೊಡಸಪ್ಪ.
ಹಾ
ಹಾ ಗಾಡಿ ಹೆಂಗಾರ ಹಾರ್ನ ಐತಿ.
ಅರ್ಣ ಕೇಸದ ಅರ್ಣ.
ಹಾ ಯಾರ್ದ ಹಾರ್ನ?
ಹಾ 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 ಹೌದಾ?
ಡಬಲ್ ಹಾರ್ನ ಕೊಡ್ಸೀನಿ ಗಾಡಿಗೆ. ಹಳೆ ಗಾಡಿ ಇದ್ರು ಡಬಲ್ ಹಾರ್ನ ಕೊಡ್ಸೀನಿ. ಹ್ಮ್
ಆಯ್ತು ಆಯ್ತು. ಅರ್ಣ ಅಂತ ಹೆಂಗಂತ ಸೌಂಡ್ ಹೆಂಗ್ ಬರ್ತೈತ್ರಿ ಅದ?
ಫಾವ್ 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 ಅಂತಾವ ಅಂತ ಇರ್ತೀನಿ ಡಬಲ್ ಹಾರ್ನ.
ಹಾ ಆಯ್ತು ಆಯ್ತು ಹಾ ಕಳಿಸ್ತೀನಿ ಒಂದ್ಸಲ ನಮ್ ಕೈಯಾಗ ನಿಮ್ಗೆ ಕೊಟ್ ಗಿಸ್ ಕೊಟ್ಬಿಟ್ರಿ ತಿಳ್ಕೊರಿ ನೀವು, ನೋಡ್ರಿ ಹೆಂಗ್ ಕಲಿಸ್ತಾನಂತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ಕಲ್ತಾರ, ಈಗ ವಿಮಾನ ಹೊಡ್ಯಾಕ್ ಹೋಗ್ಯಾರಿ ನಮ್ ಕೈಯಾಗ ಕಲ್ತಾವ್ರು.
ಏ ಒಟ್ಟ ನನ್ ನನ್ನ ಮಗಳಿಗೆ ಒಟ್ಟ ಬೈಕ್ ಚಲೋ ಕಳ್ಸ್ಬೇಕ.
ಬೈಕ್ ಅಂದ್ರೆ ಏನೇ? ಆಯ್ತಾಯ್ತು ಹೇಳ್ರಿ ನೋಡ್ರಿ ನೀವು. ಹಾ ಒಂದ್ಸಲ ನೀವು ನಮ್ ಕಡೆ ಬಂದು ಗಾಡಿ ಕೆಲ್ಸ ಹೋಗ್ತಪ್ಪ ಅಂತ ಪರ್ಮನೆಂಟ್ ಕಲ್ಸ್ಬಿಡ್ತೇನೆ ನಾನು.
ಏ
ಯಾರಿವ ಇಲ್ಲಾಕ ನಮ್ಮನಿಗೆ ಇನ್ನೂರ ಗಡ್ಡ ಬೆಳ್ಳಗಾದವು, ನಿನಗೆ ಇನ್ನಾದ್ರೂ ವಯಸ್ಸಾದ್ರೂ ಬುದ್ಧಿ ಇಲ್ಲಲ್ಲೋ.
ಏ
ಯಾವನಾರು ಕರ್ಕೊಂಬಂದ್ ಮನ್ಯಾಗ ಕುಂದಿರ್ತಿಯಲ್ಲ, ಹರೇ ಹೆಣ್ಮಗಳಾದ್ರ ಗೊತ್ತಾಗೋಲ್ಲ ಅಡಿ ನಿನಗೆ. ಮದುವೆ ಆಗಿ ಮೂರ್ ಮಂದಿ ಮಕ್ಳಾಗ್ಯಾರ, ನಿನಗೆ ಗೊತ್ತಾಗೋಲ್ಲ?
ಮುದ್ಕ ಹಂಗಲ್ಲದ
ಮತ್ ಇನ್ನೂ ಹೆಂಗ್ ಹೇಳ್ಬೇಕ ನಾ ನಿನಗ?
ಮಾನ್ಯಲ್ಲ ಒಬ್ಬ ಕಲ್ಸಾಕ್ ಬರ್ತಾನ ಅಂತಲ್ಲ ಆ ಹುಡುಗ್ಲಿ ಅವ.
ಹಾ ಹಾ ಇವ್ ನೋಡಿದ್ರು ಒಂಥರ ಕಾಣ್ತಾನಲ್ಲ, ಇವ
ಏ ತಮ್ಮ ನೀ
ಹಾ
ಮಂಗ್ಯಾಕ ಅಂತಾನ, ಗಾಡಿ ಓಡಿಸ್ತಾನ.
ಏ ಏನ್ ಹೋಗ್ರಿ, ಏನನ್ನ ಮಂಜ ಪಂಜ ಅನ್ನಕತ್ತಲ್ಲ ದವಾಕಿ ನೋಡ್ ಮತ್ತ
ಏ ಕುಂದ್ರು ಮಾರ.
ಮತ್ತ ದವಾಕಿ ಮಂಜ ಪಂಜ ಅನ್ನಕತ್ತಾನಲ್ಲ.
ನೋಡ ಮಂಗ ಮಂಗಣ ಅಂತಾನ
ನಮ್ಮ ಹುಡುಗ ನಮ್ಮ ಹುಡುಗ ಭಾಳ ಸಿಟ್ಟು ಭಾಳ ಸಿಟ್ಟದನ.
ಹಾ
ನೋಡ್ಲಿ, ನಮ್ಮನ್ನ ಕೇಳೋದವ.
ಏ ಮಂಜ ಪಂಜ ಅಂದ್ರೆ ಏನ್ ಕಲಿಸ್ತೀರಿ? ಬೇಡ ನನ್ ಮಕ್ಳು ಹೆಂಗದಾವಲ್ಲಿ
ಏ ಸುಮ್ ಕುಂದ್ರು ತಮ್ಮ, ನಾ ಹೇಳ್ ನಾ ಹೇಳ್ತೀನಿ ನನ್ನ ಮಗ ಹೇಳ್ತೀನಿ.
ನೋಡಿ. ಹಾ ನೋಡಿ, ನಮಗ್ ಬಂದ್ರ ಹಿಂಗ ಯಾರು ಆಟ ಬರಂಗಿಲ್ಲ ಕಲ್ಸೋತ್ನ್ಯಾಗ. ಹಾ ಆಟ ಬಂದ್ರಪ್ಪ ಅಂದ್ರ ನಮ್ದು ಅಲ್ಲಿ ರಿಸಲ್ಟ್ ಕ್ಯಾನ್ಸಲ್.
ಆಯ್ತು, ನಾ ಹೇಳ್ತೀನಿ ನನ್ನ ಮಗ ಹೇಳ್ತೀನಿ, ನನ್ನ ಮಗ ಹೇಳ್ತೀನಿ.
ತಿಳಿಸಿ ಮತ್ ನೀವು ಅಂದ್ರ ಕಲ್ಸಲ್ಲ ನಾವು.
ತನಿಖೆ ಅವಂಗ ಗೊತ್ತಿಲ್ಲ, ಅವ ಯಾರು ಅನ್ನೋದು ಗೊತ್ತಿಲ್ಲ.
ಹಾ ಆಯ್ತಾ ಹೇಳಿ ವಾ ಮತ್. ಹಾ ಹಾ
ನೋಡಲ್ಲ, ಅವ ಒಂಥರ ಹೆಂಗ ಮಾತಾಡ್ತಾನ ನೋಡು ನನಗ.
ಏ ಏ
ಏ ನೀ ಯಾವ ನಡಿ ಮತ್ತೆ ನಾವ್ ಕಲ್ಸ್ಯಾರ ನನಗೆ.
ಏ ನೀ ಗಾಡಿ ಕೆಲ್ಸ ಅವ ಏನ್ ಕೆಲ್ಸ ಅವ
ಏ
ಏ ಓ
ಗೊತ್ತಾಗೈತಿಲ್ಲ ನಿನಗೆ?
ಏ ಏ
ಏ ಯಜಮಾನ್ರ ಹೋಲ್ರಿ ಅಂದ್ರ ದವಾಕಿ ನೋಡಿ.
ಏ ಏ
ಸುಮ್ಮನೆ
ಏ ಮತ್ತ ಹೇಳ್ರ ಮತ್ತ.
ಸುಮ್ಮನೆ ನೀನು ಒಳಗ ಸುಮ್ಮ ಒಳಗ ಹೋಗ.
ಇವ್ ಗಾಡಿ ಕಲ್ಸವ, ನೀ ಗಾಡಿ ತಂದ್ ಕೊಡ್ಸಾವ. ಇವ್ ಯಾರು ಮಂಗ್ಯಾನಂತ ಗಾಡಿ ಕಲ್ಸಾವ?
ನೀ ಬಾಯ್
ನೀನ್ ಏನ್ ಕುಂತೀವೋ ಕುಂದ್ರಸ್ಕೊಂಡೆ?
ನೀ ಬಾಯ್ ಹಾಕ, ಏ ಬಾಯ್ ಹಾಕ, ಏ ನೀ ಬಾಯ್ ಹಾಕ ಅಲ್ಲಿ.
ಏ ಎಲ್ಲಿ ಕುಂದಿರ್ತಿ? ಹೋಗು ಹೋಗು. ನೀ ಅವ್ ಗಾಡಿ ಕಲ್ಸಾವ ನೋಡು, ಮಕ ನೋಡು, ಮಕ ಮಂಗ್ಯಾನ್ ಮಕ ಆಗೈತೆ ಒಂದು. ಗಾಡಿ ಕಲ್ಸ್ತಾನೆ ಏನಾರ ಕಲ್ಸ್ತಾನ ಅವ?
ಏ ಯಜಮಾನ ನೋಡ್ ಮಂಗ್ಯ ಮಂಗ್ಯ ಅಂತಾನೆ.
ಆಯ್ತ. ಏ ಹೋಗ್ಬಿಡ, ಒಳಗೆ ಹೋಗ್ಬಿಡ, ಹೋಗ್ಬಿಡ, ಒಳಗೆ ಹೋಗ್ಬಿಡತ್ತೆ.
ಏ ಹೋಗು, ಎದ್ದೋರಿ ಎದ್ದೋರಿ.
ಅವತ್ತಿ ನೋಡ್ರಿ ಮತ್ತ ಗಾಡಿ ಕಲ್ಸ್ಬೇಕಪ್ಪ ಅಂದ್ರ ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಆಗತ್ತ.
ಏ ಹ್ಮ್
ಆ ಎರಡ್ ಸಾವಿರ ರೂಪಾಯಿ ಫೀಸ್ ಕೊಟ್ರಪ್ಪ ಅಂದ್ರ ಫುಲ್ ಎಲ್ಲಾ ಕಲಿಸ್ಕೊಡ್ತೀನಿ ಆಯ್ತ್ರ?
ಮತ್ತೆ ಹೋಲಿ.
ಏ ಕಡಿಮೆ ನಾವ್ ಐದೇ ಸಾವಿರ ಕಲಿಸ್ತೀವಿ. ಸುಮ್ಮನೆ ನೀ ಫೋನ್ ಹಚ್ಚಿ ಅಂತ ಬಂದೆ. ನಾವ್ ಎರಡೆರಡು ಮೂರ್ ಮೂರ್ ಸಾವಿರ ಐದು ಸಾವಿರ ಕೊಟ್ಟು ಕಲಿಸ್ತೀವಿ ನಾವು ಒಬ್ಬೊಬ್ರಿಗೆ.
ಇಲ್ಲ ಬಿಡ, ಒಂದ್ ಸಾವಿರ ಕೊಡ್ತೀನಿ, ಕಳಿಸಿ ಬಿಡ.
ಏ ಬೇಡ ಏ ಬೇಡ, ಎರಡ್ ಸಾವಿರ ಫಿಕ್ಸ್ ಅಂದ್ರೆ ಫಿಕ್ಸ್. ನಮ್ ಕಡೆ ಯಾರ್ದು ಸರಿಯಾಗಿಲ್ಲ ಬಿಡಂಗಿಲ್ಲ.
ಏ ಒಂದ್ ವಾರ
ಅಂದ್ರ ಎಲ್ಲಾರ ಕಡೆ ಮೂರ್ ಸಾವಿರ ನಾಲ್ಕು ಸಾವಿರ ತಗೊಂತೀವಿ ನಾವು. ಇಲ್ಲ ಅಂದ್ರೆ ನಮ್ಗೆ ಆಗಂಗಿಲ್ರಿ.
ಯಪ್ಪ ನನ್ ಸ್ಕೂಟಿ.
ಯಜಮಾನ್ರ ಏನ್ರಿ ಸ್ಕೂಟಿ ಭಾರಿ ಐತಲ್ಲ ಇದು.
ನೀ ಸುಮ್ ಕುಂದ್ರಲಿ.
ಏ ಯಜಮಾನ್ರ ನಿಮ್ಗೆ ಎಷ್ಟೇ ಐತ್ನಲ್ಲ ಫೀಸು? ಎರಡ್ ಸಾವಿರ ಐತ್ನಿಲ್ಲ? ಈಗ ಒಂದ್ ಸ್ಕೂಟಿ ನೋಡಿದ್ಮೇಲೆ ಎರಡ್ ಸಾವಿರ ಬ್ಯಾಡ ನನಗ.
ಹ್ಮ್
ವಾರಕ್ಕೆ ಬರೀ ನೂರ ರೂಪಾಯಿ ಕೊಡು. ನೂರ್ ರೂಪಾಯಿ ನೂರ್ ರೂಪಾಯಿದಾಗ ಎಲ್ಲಾ ಫುಲ್ ಕಲಿಸಿ ಕೊಡ್ಬಿಡ್ತೀನಿ ನಾನು. ಕ್ಲಚ್ ಹೆಂಗ್ ಹಾಕ್ಬೇಕು, ಗೇರ್ ಹೆಂಗ್ ಹಾಕ್ಬೇಕು, ಹಾರ್ನ್ ಹೆಂಗ್ ಪಾವ್ ಪಾವ್ ಅನ್ಸ್ಬೇಕು ಎಲ್ಲಾನು ನೂರು ರೂಪಾಯಿದಾಗ ಕಲಿಸ್ಕೊಡ್ತೀನಿ ನಾನು.
ನೋಡ್ಲಿ, ನನ್ನ ಮಗಳು ಭಾಳ ಸೂಕ್ಷ್ಮ, ನನ್ನ ಮಗಳು ಮಾತ್ರ.
ಅದ್ ನೀವು ನೀವು ಒಂದ್ ನೋಡ್ರಿ, ಒಂದ್ಸಲ ನಮ್ ಕಡೆ ಅಡ್ಮಿಷನ್ ತಗೊಂಡ್ರೆ ಮುಗಿದೋತ್ ಬೈಕ್ ಕಲ್ಸೋದು ಫುಲ್ ಎಲ್ಲಾ ಫುಲ್ ಎಲ್ಲಾ ಹೆಂಗ್ ಐತಿ ಎಲ್ಲಾನು ಕಲಿಸ್ಕೊಡ್ತೀನಿ ರೈತಾಗ.
ಹಾ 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 ಇವತ್ತ ಕಲ್ಸಾಕ ಶುರು ಮಾಡಪ್ಪ.
ಆಯ್ತು, ಇವತ್ತು ಜಾಯಿನ್ ಮಾಡ್ತೀರಿಲ್ಲ? ಇವತ್ತು ಜಾಯಿನ್ ಮಾಡ್ತೀರಾ? ಶುರು ಮಾಡ್ತೀನಿ ಇವತ್ತು.
ಇವತ್ತಿನ ದಿವಸ, ಇವತ್ತಿನ ಸ್ಟಾರ್ಟ್.
ಆ ಅದಲ್ಲ, ಹಾ ಹಿಂದೆ ಶುರು ಮಾಡ್ಲ ಮುಂದೆ ಶುರು ಮಾಡ್ಲ?
ಏ ಮುಂದೆ ಶುರು ಮಾಡಿ, ಹಿಂದೆ ಮುಂದೆ ಹಾಕೊಂಡು ಬೇರೆ ಸುಮ್ಮನೆ ಮುಂದೆ ಮಾಡು.
ಫಸ್ಟ್ ಮುಂದೆ ಆ ಮುಂದೆ ಗೇರ್ ಹಾಕೋದು.
ಹ್ಮ್ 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 ನೋಡ್ಲಿ.
ಓಕೆ, ನಾ ಫಸ್ಟ್ ಗೇರ್ ಹಾಕಲು, ಆಮೇಲೆ ಎಕ್ಸಿಲೇಟರ್ ಹೆಂಗ ಎಲ್ಲ ಮಾಡ್ಲೆ. ಆಯ್ತು ಆಯ್ತು, ಇವತ್ತು ಇವತ್ತು ಕಳಿಸ್ಬಿಡ್ರಿ ಹಂಗಾರ.
ಹ್ಮ್ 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 ನನ್ನ ಮತ್ತ ನನ್ನ ಮಗ ಶುರು.
ಇವತ್ತು ಕ್ಲಾಸಿಗೆ ಕಳಿಸಿ ಬರ್ಲಿ ಹಂಗಾರ ನಾನು?
ಹಾ
ನೂರ ರೂಪಾಯಿ ಅದನ್ನ ಕೊಟ್ರು ಕೊಟ್ರಿ ಬಿಟ್ಟು ಬಿಡ್ರಿ. ಫಸ್ಟ್ ನಿಮ್ಮ ಮಗನ್ ಮಾತ್ರ ಕಳ್ಸ್ರಿ.
ಏ ಹಾ ಆಯ್ತು, ಬಾಯ್.
ಹಾ ಬರ್ಲ್ರ? ಹಾ ಬರ್ತೇನ್ರಿ ಯಜಮಾನ್ರ. ಹಾ ಬರ್ತೇನ್ರಿ.
ಗಾಡಿ ಚಲೋ ಕಲಿಸ್ತಾನ ನೋಡ್ಲಿ, ಗಾಡಿ ಡಬಲ್ ಹರ್ನ ಅದಾವ, ಗಾಡಿ ಚಂದ ಕಲಿಸ್ತಾನ ಅವ. ಹಾ ಭಾಳ
ಅವ ಗಾಡಿ ಕಲ್ಸಾರಂಗ ಅದಾನ. ಅವ ಗಾಡಿ ಕಲ್ಸಾರಂಗ ಹುಚ್ಚ ಮಂಗೆ ಇದ್ದಂಗ ಅದಾನ. ನೋಡಿದ್ರ ಅವನ ಹೆಂಗ ಅದಾನ. ಅವಂಗ ಕೊಡುದ್ ಬೇಡ.
ಲೇ ನಿನಗ್ ಗೊತ್ತಾವಳ ಸುಮ್ಮನೆ, ನಿನಗ್ ಗೊತ್ತಾವಳ ಸುಮ್ ಕುಂದ್ರಲೇ ಹುಡುಗ.
ನಮ್ಮ ಅಕ್ಕ ಇರ್ರಕ್ ಹೋಗ್ಬೇಕಾದಾಳು. ಮತ್ ಹೆಂಗ್ ಮಾಡ್ತೀನಿ ನೋಡಪ್ಪ, ಗಾಡಿ ಕಲ್ಸಾಕುಂತಾವ ಸರಿ ಇಲ್ಲ. ಅವ್ನ್ ನೋಡಿದ್ರ ಮಕ ಮಕ ಹಿಂಗ್ ಹಿಂಗ್ ನೋಡ್ತಾನ ನನಗ ಅವ.
ನಾನ ಎಲ್ಲ ಏ ಎಲ್ಲ ಹೇಳ್ತೀನಿ, ಸುಮ್ ಕುಂದ್ರ. ನೀ ಯಾಕೆ ತಲೆ ಕೆಡಿಸ್ಲೆ ಹುಡುಗ? ಹಾ
ಆಕಿ ಏನಾರ ಆತ ನಾ ನಿನಗೆ ನೋಡಪ್ಪ. ಅವು ಬಂದ್ರ ನನಗೇನು ಗೊತ್ತಿಲ್ಲ ಮತ್ತ.
ಏ ಇಲ್ಲ, ನನ್ನ ಮಗಳ ಹೇಳಿ ಅವ್ವ ನೋಡಿ, ನೀನು ಭಾಳ ಹುಷಾರವ್ವ. ಹಾ ನೀನು ಅವ್ನು ಗಾಡಿ ಕಲಿಸ್ತಾನ.
ಹ್ಮ್ ಆಯ್ತಪ್ಪ.
ಏ ನಾವ್ ಹೆಂಗ್ ಹೇಳ್ತಾನ ಹಂಗ ಕೇಳಂತಲ್ಲೋ, ಗಾಡಿ ಹೆಂಗ್ ಕಲಸ್ತಾನ ಹಂಗ ಕಲಸಾನ ಅವಂಗ.
ಆಯ್ತಪ್ಪ.
ನೀ ಅವ್ ಹೇಳಿದ್ನೆಲ್ಲ ಕೇಳಂದ್ರ ಈಕ ಏನ್ ಕೇಳ್ತಾಳೋ?
ಏ ನೀ ಹೋಲಿ, ಎಲ್ಲ ಗೊರತ್ ಹೋಲಿ, ನೀನು ಹೋಲಿ, ನೀ ಹೋಗಿ ಹೋಗ.
ಮಾಡ್ ಮಾಡಿ ನಾನ್ ಕಳಸ್ನಿ, ನಿನಗ್ ಗೊತ್ತಾಕತ್ ತಗೋ. ನೀನ್ ಕಳಸ್, ನೀನ್ ನಿನ್ ಹಿಟ್ ಇರುತ್ತಾರ ತಗೋ, ನೀನ್ ಹಿಟ್ ಇರುತ್ತಾರ ನೀನ್ ಅವ್ರು.
ನನಗ್ ಮುದ್ದಾಯಿ ಮಗಳ ಕಳಸ್ತ ಹೋಗ ಹೋಗ.
ಆ ಮಗನ ಅವಾಗ.
ಗೊತ್ತಾಯ್ತು ನಡಿ.
ನೋಡ್ರಿ, ಇದು ಸ್ಕೂಟಿ.
ಕಾಲೇಜ್ ಸೂಟಿ.
ಏ ಕಾಲೇಜ್ ಸೂಟಿ ಅಲ್ರಿ, ಇದು ಸ್ಕೂಟಿ ಐತಿ. ಇದಕ್ಕ ಕಾಲೇಜಿನ ಮೇಲೆ ಪೂರ್ತಿ ಸೂಟಿನ ನಿಮ್ಮದ. ಯಾಕಂದ್ ನಿಮ್ಮ ಅಪ್ಪ ಹೇಳ್ಬಿಟ್ಟಾನ, ಆ ನಮ್ ಒಟ್ಟ ಒಂದ್ ವಾರದಾಗ ನಿಮ್ಗೆ ಸ್ಕೂಟಿ ಕಲ್ಸ್ಬೇಕಂತ ಏನ್ ಆರ್ ಹೆಂಗ್ ಹಾಕ್ತಿರಿ, ಕಲ್ ಕ್ಲಚ್ ಹೆಂಗ್ ಹಾಕ್ತಿ, ಗಾಡಿ ಹೆಂಗ್ ಹೊಡಿತೀರಿ, ಒಟ್ಟ ಒಂದ್ ವಾರದಾಗ ನಮ್ ಮಗಳಿಗೆ ಪದ್ದಶ್ರೀ ಸ್ಕೂಟಿ ಕಲ್ಸ್ಬೇಕಂತ ಹೇಳ್ಯಾರ.
ಹ್ಮ್
ಅದಕ್ಕ ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕು ನೀವು.
ಆಯ್ತ್ ಹೇಳ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗ್ ಕೇಳ್ತೀನಿ.
ಇದು ಫಸ್ಟ್ನೇದು ಬ್ರೇಕ್. ಯಾರ ಮುಂದೆ ಬರ್ತಾರಲ್ಲ ಅವ್ರು ನೋಡಿ ಪಚಕ್ ಪಚಕ್ ಇಚಕ್ಬೇಕು. ಹೆಂಗೋ ಏ ಜೋರಾಗಿ ಹೇಳ, ಕಲಿಬೇಕು ಬನ್ನಿ ಮತ್ತ.
ಓ ಪಚಕ್ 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 ಪಚಕ್
ಹಾ ಹೆಂಗ್ ಇಚಕ್ಬೇಕು
ಪಚಕ್ ಪಚಕ್.
ಗೊತ್ತಾಯ್ತ್ರ? ಇದ ಹೆಂಗ್ ಇಚಬೇಕು ಅಂತೆಲ್ಲ ಗೊತ್ತಾಯ್ತು. ಹಾ ಈಚೆ ಕಡೆದ ಏನೈತಲ್ಲ ಇದು ಕ್ಲಚ್. ಆ ಗೇರ್ ಹಾಕ್ತಿವಿ ಗೊತ್ತೈತಿಲ್ಲ, ಇಲ್ಲಿ ಕಾಲಿಟ್ಟು ಹಂಗ ಗೇರ್ ಹಾಕಿದಾಗ ಅವಾಗ ಹಾಕ್ಬೇಕು. ಇದು ಗೇರ್ ಇಲ್ಲ ಮತ್ತ ಮತ್ ನೀವು ಗೇರ್ ಹಾಕೊಂಡ್ ಕುಂತಿ ಹಿಂಗ ಗೇರ್ ಇಲ್ಲದಕ್ಕ ಒಮ್ಮೆ ಒಮ್ಮೆ ಎಕ್ಸೈಟ್ ಹಿಡಿದ ಅಂತ ತಿಳ್ಕೊ. ಇನ್ನು ಒಮ್ಮೆ ಪಚಕ್ ಪಚಕ್ ಇಸ್ಕೊಂತ ಯಾರು ಬಂದ್ರ ಹೋಗ್ಬೇಕಲ್ಲಿ, ಗೊತ್ತೈತಾ?
ಹ್ಮ್ ಹ್ಮ್
ಇದು ಕ್ಲಚ್ ಗೊತ್ತಾಗೈತಿದೆ ಅಲ್ಲ, ಹೆಂಗ್ ಇಚ್ಕೋಬೇಕು ಅಂತ ಹೇಳಿ ನಿಂಗ್. ಹಾ ಪಚಕ್ ಪಚಕ್ ಇಚ್ಕೋಬೇಕು. ಇದು ಈಚೆ ಕಡೆದು ಕ್ಲಚ್. ಏನಿದು?
ಕಚಕ್ ಕಚಕ್.
ಏ ಕಚ್ಚಕ್ ಕಚ್ಚಕ್ ಮರಕ್ಕೆ ಯಾರನ್ನ ಕೊಲೆ ಮಾಡಕ್ ಹೊಂಟೇನ ಕಚ್ಚಕ್. ಇದು ಕ್ಲಚ್. ಆ ಗಾಡಿ ಹೆಂಗ್ ಇಡಬೇಕು ಹೆಂಗ್ ಹೋಗ್ಬೇಕು ಅನ್ನೆಲ್ಲ ಅದು ಮೇಂಟೈನ್ ಮಾಡ್ತೈತಿ ಇದು, ಗೊತ್ತೈತಿಲ್ಲ?
ಹ್ಮ್
ಆ ಇದು ಮುಂದಿನ ಗಾಲಿ ಟೈರು, ಇದ್ರೊಳಗ ಹವಾ ಇರ್ತೈತಿ. ಏನ್ ಇರ್ತೈತಿ?
ಹವಾ.
ಹವಾ. ಹೆಂಗ್ ಹಾಕ್ತಾರ ಹೇಳು?
ಟುಶ್ ಟುಶ್.
ಹೆಂಗ? ಆಹಾಹಾಹಾಹಾ.
ನಿಮಗೇನಾತ್ರಿ?
ಏ ಹವಾ ಹೆಂಗ್ ಹಾಕ್ತಾರ? ತುಷ್ ಹಾಕ್ತಾರಲ್ಲ, ತುಷ್ ಅಂತ ಹವಾ ಹಾಕ್ತಾರ ಅದಕ್ಕ, ಗೊತ್ತೈತಾ? ಇದು ಮುಂದಿನ ಗಾಲಿ. ಮುಂದ್ ಬಾ ಇಲ್ಲಿ. ಇದು ಹಿಂದಿಂದು, ಅದು ಮುಂದಿಂದು, ಇದು ಹಿಂದಿಂದು.
ಹ್ಮ್
ಫಸ್ಟ್ ಮುಂದ್ ನೋಡ್ಬೇಕು, ಹಿಂದ್ ನೋಡ್ಬಾರ್ದು ಹೊಟ್ಟೆ. ಏ ಎಲ್ಲಿ ನೋಡಕ್ ಹೋಗ್ತೀನಿ, ಇಲ್ಲಿ ಬಾರ ನೋಡಿಲಿ. ಮೊದಲ ಮುಂದ್ ನೋಡ್ಬೇಕು, ಬಾಯ್ ಹೇಳ್ತೀನಿ. ಅಲ್ಲಿ ಮುಂದ್ ಗಾಡಿ ನೋಡ್ಬೇಕು, ಗಾಡಿ ನೋಡ್ಕೊಂಡ್ ಗಾಡಿ ಸ್ಟಾರ್ಟ್ ಮಾಡ್ಬೇಕು.
ಹಾ ಹಾ
ನೀ ಎಲ್ಲಿ ಹಿಂದ್ ನೋಡಿಕೊಂಡ ಅದೇಪ್ಪ ಅಂದ್ ಮುಂದೆ ಮಾವ ಬಂದಿಡ್ತಾನೆ ನಿನಗ.
ಹ್ಮ್
ಅದಕ್ಕ ಫಸ್ಟ್ ಮುಂದ್ ನೋಡ್ಬೇಕು, ಗಾಡಿ ನೋಡ್ಬೇಕು, ಯಾವ್ದ್ ಗಾಡಿ ಬರ್ತೈತಿ ನೋಡ್ಕೊಂಡು. ಹಾಗಾರ್ಗ ಮೊದಲು ಏನಿದ್ ನಾನು ಬ್ರೇಕ್ ಅದ, ಗಾಡಿ ಬಂದು ಒಂದು ಪಚಕ್ ಪಚಕ್ ಬ್ರೇಕ್ ಇಚ್ಚಕ್ಬೇಕಲ್ಲಿ.
ಹ್ಮ್
ಈಚೆ ಕಡೆದು ಕ್ಲಚ್ ಇಡ್ಬೇಕು, ಗೊತ್ತೈತಿಲ್ಲ? ಆ ರೀತಿಯಾಗಿ ಗಾಡಿ ಹೊಡಿಬೇಕು.
ಹ್ಮ್ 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 ಹ್ಮ್
ಇದು ಹಿಂದಿನ ಗಾಲಿ, ಅದು ಮುಂದಿನ ಗಾಲಿ, ಇದು ಸೀಟು, ಗೊತ್ತೈತಾ? ಏನು ನಿಮ್ಮ ಅಪ್ಪ ಮಾರಾಯ. ಆ ನೋಡ್ಗ, ಒಂದು ಕನ್ನಡ ಇಟ್ಟನ ಒಂದ್ ಕನ್ನಡ ಇಟ್ಟನ ಹೆಂಗ್ ಕಲಿಸ್ಬೇಕು ನಾವು ಕಲಸಂದ್ರ?
ಹೆಂಗಾರ ಕಲಸ್ರಿ.
ಏ ಹೆಂಗಾರ ಕಲ್ಸಾಕ ಬೇಗ ಮಾಡಿ ಈಚೆ ಕಡೆ ಗಾಡಿ ನೋಡಕ್ಕದ, ಮತ್ ಹಿಂದಿನ ತಂದ್ ಇಟ್ಟಂದ್ರ ಇರ್ಲಿ, ಹೆಂಗ ಯಾಕ ಹೋಗಕ ಅವನವನು ಮುಂದಿನ ಗಾಲಿ ಅಡು ಗಾಲಿ ಇರ್ಲಿ ಕರ್ಸೋತ್ ನೀ ಅಂದ ಮೇಲೆನ ಅವನು ನನಗೆ ಗಾಡಿ ಕಲಿಸ್ತಾನಂತ. ಹಾ ನಾ ಮೊದಲ ಹೆಂಗ ಮಾಡ್ತೀನಿ ಮಾಡಿ ನೋಡು ಸ್ವಲ್ಪ, ಹೆಂಗ್ ಕುಂದಿರ್ತೀನಿ ಹೆಂಗ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ಆಮೇಲೆ ನೀ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಾ ಮಾಡ್ಲೆ? ಹಾ ಓಕೆ. ಹಾ ಹಿಂಗ ಹಿಡ್ಕೋಬೇಕು, ಆ ಕ್ಲಚ್ ಹಿಡಿಬೇಕು, ಇದನ್ನ ಹಿಡಿಬೇಕು, ಆಮೇಲೆ ಚಾವಿ ತಿರುಗ್ಬೇಕು, ಚಾವಿ ತಿರುಗಿ ಆಕ್ಸಿಡೆಂಟ್ ಕೊಡ್ಬೇಕು. ಆಕ್ಸಿಡೆಂಟ್ ಕೊಟ್ಟಾಗ ಮುಂದ್ ಗಾಡಿ ನೋಡ್ಬೇಕು, ಆ ಕಡೆ ಈ ಕಡೆ ಹಿಂಗ್ ಬಗ್ಗೆ ಹೆಂಗ ಆ ಕಡೆ ಈ ಕಡೆ ನೋಡ್ಬೇಕು, ಹಂಗ ಆ ಕಡೆ ಅದಿ.
ಹ್ಮ್
ಆಮೇಲೆ ಬಾವು ಬಾವು ಅನ್ಸ್ಬೇಕು.
ಬಾವು.
ಏ ಹಂಗ ಕಡಿಬೇಕತ್ತಲ್ಲ ಓ ಮಾರ, ಇದ ಇಲ್ಲಿ ಬಾ, ನಿನ್ ಹೇಳಕತ್ತೀನಿ ಇನ್ನ ಹೊಡಿಬಾರ್ದು ತಿಳಿಲ್ಲ, ಗಾಡಿ ಹೊಡಿಬೇಕಂಗ ನೀನು ಹೊಂಟಿ ಅಲ್ಲ. ಏ ನೀನ ಹಿಂಗ ಆಮೇಲೆ ಗರ್ ಗಾಡಿ ತಗೊಂಡ ಹಗರ್ಕ್ ಹಗರ್ಕ್ ಹಗರ್ಕ ಮತ್ ಬ್ರೇಕ್ ಬಂದಲ್ಲಿ ಪಚಕ್ ಪಚಕ್ ಬ್ರೇಕ್ ಕಿಚಕ್ಬೇಕು, ಗೊತ್ತಾಯ್ತಾ?
ಹ್ಮ್
ಹಾ ನೀ ಹತ್ತು ಬಾಯಿ. ಹಾ ಹತ್ತು ಕಚ್ಚಂಗ ಹತ್ತು ನೆಟ್ ಗಿಡ್ಕೊಂಡಿರ್ಬೇಕ.
ಹ್ಮ್
ಹಾ ಹಾ ಇಷ್ಟ ಹಿಂಗ್ ಫಸ್ಟ್ ಇದಿಬೇಕು ಇದನ್ನ.
ಹಾ ಹಾ
ಹಾ ಚಾವಿ ತೆರಿದೆ ಇಲ್ಲ? ಚಾವಿ ತೆರಿ. ಹಾ ಹಾ ಸ್ಟಾರ್ಟ್ ರೋಡು, ಸ್ಟಾರ್ಟ್ ರೋಡಿ. ಹಾ ನಿಂದ್ರ ನಾ ಹತ್ತು ನಿಂದ್ರ ಗೊತ್ತಾಗಲ್ಲ ನಿನಗ. ಹಾ ಕೈ ಬಿಡ್ಲಿ, ನೀನ್ ಹೇಳ್ತೀನಿ ಇಷ್ಟ ಮುಂದೆ ನೋಡು. ಹಾ ಮುಂದೆ ನೋಡಷ್ಟ.
ಹ್ಮ್ ಹ್ಮ್
ಹಾ ಹಿಂಗ್ ಹಿಡಿಬೇಕು, ಹಿಂಗ ಹೆಂಗ್ ಹಿಡಿಬೇಕು? ಹಿಂಗ್ ಹಿಡಿಬೇಕು, ಹಿಂಗ ನಟ್ಟಗ ಮುಂದ್ ನೋಡ್ಬೇಕು ಹಂಗ.
ಹ್ಮ್ ಹ್ಮ್
ಇದು ಇದು ಮುಂದ್ ನೋಡು, ಮುಂದೆ ಇಲ್ಲೇ ನೋಡ್ತಿ ಮುಂದದ.
ಹಾ
ಹಾ ನೋಡ್ಕೊಂಡ್ ಹಿಂಗ ಗಾಡಿ ಕರೆಕ್ಟ್ ಆಗಿ ಚಾಲೂ ಮಾಡ. ಸ್ಟಾರ್ಟ್ ರೋಡ್ ಈಗ
ಹಾ
ಚಾಲೂ ಆತಾ?
ಹಾ ಹಾ
ಒಮ್ಮಿಂದ ನೋಡ್ಬೇಕು, ಹಗರ್ಕ್ ಬಿಡ್ಬೇಕು. ಫಸ್ಟ್ ಹಗರ್ಕ ಹಗರ್ಕ ಒಂದ್ ಸ್ಟೆಪ್ ನಾಗ ಹೋಗ್ಬೇಕು ಹಿಂಗ.
ಹ್ಮ್
ಆಮೇಲೆ ಮುಂದೋಗಿ ಫಾಸ್ಟ್ ಹೊಡಿಬೇಕು.
ಹ್ಮ್
ಬ್ರೇಕ್ ಅಲ್ಲಿ ಗಾಡಿ ಬಂದ್ರೆ ಏನ್ ಹೊಡಿಬೇಕು?
ಪಚಕ್ ಪಚಕ್.
ಹಾ ಪಚಕ್ ಪಚಕ ಬ್ರೇಕ್ ಕಿಚಕ್ಬೇಕು.
ಹಾ
ಮುಂದ್ ಮತ್ತೆ ಎಮ್ಮೆ ಬೊಮ್ಮೆ ಬಂದ್ರೆ ಏನ್ ಹೊಡಿಬೇಕು?
ಪಚಕ್ ಪಚಕ್.
ಏ ಹಾರ್ನ ಹೊಡಿಬೇಕು ಹಿಂಗ. ಕಿಕ್ ಕಿಕ್ ಕಿಕ್.
ಹಾ ಕಿ ಕಿ.
ನಿಮ್ಮ ಅಪ್ಪ ಎರಡ್ ಪಾವ್ ಪಾವ್ ಅಂತ ಹಾಕ್ಯಾನ ಅಂದ್ರೆ ಒಂದ್ ಹಾಕ್ಯಾನ, ಏನ್ ಮಾಡ್ತಿ ಗೊತ್ತಾಯ್ತಾ?
ಹ್ಮ್ ಹಾ ಹ್ಮ್
ಹೆಂಗ್ ಹಿಡ್ಕೊಂಡ್ ನೆಟ್ಟಿಗೆ ಹಿಂಗ. ಹಾ ಹೋಣ ಅಂದ್ರ ಮುಂದಕ್ಕ. ಹಾ ಹೊಡಿನು ಹಗರ್ಕ ನೋಡುನು, ಬಿಡು ಹಗರ್ಕ.
ಹಾ ಒಂದಕ್ಕೂ ಇದ್ರಾಗ ಏನ್ ಸುಖ ಆಯ್ತಪ್ಪ. ಈ ಇವ್ ನಮ್ಮಪ್ಪ ಗಾಡಿ ಕಲಸಂದ್ರ ಇವ್ ಏನ್ ಮಾಡ ಅಂತ ನೀವು ಬಂದಿದ್ರು ಹಂಗ. ಈ ಮಗ ಏನ್ ಮಾಡಂತಾನ ನಮ್ಮಪ್ಪ ಗಾಡಿ ಹೊಡಿ ಇವ್ ಕೈ ಹಿಡ್ಕೊಂಡು ನಿಂತಾನಲ್ಲ ಹುಚ್ಚ ಮಗ ಹೊಕ್ಕ ನಿಂದ್ರು ಹಂಗ.
ಹಾರ್ನ ಹಿಡ್ಕೊ ಹಿಂಗ್ ನಟ್ಗ, ಹಿಂಗ್ ಹಿಡ್ಕೊಂಡ್ ಹಿಂಗ್ ಹಿಡ್ಕೊಂಡ್ ಹೊಡಿಬೇಕು, ಹಿಂಗ್ ಮುಂದ್ ನೋಡ್ಬೇಕು.
ಹ್ಮ್
ಏನ್ ಮಾಡಾಕ್ ಕುಂತೀಯೋ? ಗಾಡಿ ಕಲ್ಸಾವಂತೇನ ಕೈ ಹಿಡ್ಕೊಂಡ್ ಕುಂತೀಯೋ?
ಏ ಗಾಡಿ ಕೆಲ್ಸ ಆತಿ ನೋ ಮರ.
ಹಿಂಗ್ ಕಲಸ್ತಾರೇನೋ ಗಾಡಿ?
ಏ ಯಾರೋ ನೀನು?
ಏ ನಾ ಇವ್ರ ತಮ್ಮದಾನಿ.
ಏ ಏನು ಏನ್ರಿ ಇವ್ರ ನಿಮ್ ತಮ್ಮ?
ಏ ಸುಮ್ನಿರು ತಮ್ಮ, ಗಾಡಿ ಕಲ್ಸಾಕತ್ತಾರ ಅವ್ರು.
ಏ ನಿನ್ ಗಾಡಿ ಕಲ್ಸ ಅಂತಿಲ್ಲ, ನಿನ್ ಬ್ಯಾರೆ ಕಲ್ಸ ಅಂತಾನವ.
ಏ ಹಿಂಗ್ ಅಲ್ರಿ, ಹಿಂಗಾರ ನೀವು ಗಾಡಿ ಕಲಿದ ಯಾವಾಗ ಮತ್ ನೀವು ಹಿಂಗ್ ಕಲಿದ?
ಏ ನೀನ ಈ ಮಾರ್ಯಾಕ ಕುಂತ ಹೊಡಿ, ಹಿಂಗ್ ಯಾಕೆ ಕುಂದ್ರಿಸಿ ಹೊಡಿತೀನಿ ಗಾಡಿ?
ಏ ಇತ್ತ ಮರ ಇತ್ತಾಗತ್ತೇನಿ ಎಕ್ಸಿಲೇಟರ್ ಏನ ಗೇರ್ ಗೇರ್ ಹಾಕುದು?
ಏ ಹೇಳ್ಕೊಟ್ಟಿರ್ತಲ್ಲ ಹೊಡಿತಾಳ ಆಕಿ, ನೀ ಹಿಂಗ್ ಕುಂತ ಹೊಡಿಬೇಕ, ಆಕಿ ಕೈ ಹಿಡ್ಕೊಂಡ್ ಹಿಂಗ್ ಯಾಕೆ ಹೊಡಿತೀವಿ?
ಏ ಹಿಂಗ ಮಾರ ಕುಂತಿ ಅಂದ್ರ ಹೋಗಿ ಯಾರಿಗಾರ ಯಾರಿಗೆ ಹಾಡ್ತಾಳ ಅಲ್ಲಿ. ಏ ನಿಮ್ ತಮ್ಮ ತಿಳಿಯಂಗಿಲ್ಲ, ಲಾಲಿಪಾಪ್ ತಿಂದು ಕಿಶಿನ್ ಆರಾಮ್ ಸರಿ ಮನ್ಯಾಗ ಮಕ್ಕೋಗ, ನಾ ಗಾಡಿ ಕಲ್ಸಿನಿ. ಏ ಹೊಡ್ರಿ ನಿಮ್ ಗಾಡಿ ಕಲ್ಸ್ಬೇಕ್ ಬೇಡ ಮತ್ ನಾವ್.
ಏ ನಮ್ಮ ಅಪ್ಪ ಸೊಳ ಮಗ ಎಂತ ಹಂಗ ಹೊಡೆ ಕೆಲ್ಸ ಕೊಟ್ಟಾನ ನೋಡಿ,
ಹಾ ಕಳಿಸ್ತಾರ, ಸುಮ್ನಿರ ತಮ್ಮ, ಸುಮ್ನಿರ.
ಏ ನೀವ್ ಹಿಂಗಾದ್ರ ಅವ್ ಮತ್ ಹಿಂಗ್ ಕಳ್ಸ್ಲಕ್ಕ ಕಲ್ಸಂಗಿಲ್ಲ, ನಾ ಮತ್ ನಾ ಹೋಗ್ಬಿಡ್ತೀನಿ ನೋಡ್ರಿ ಮತ್ತ.
ಸೊಳ ಮಗ ಗೊತ್ತಾಗೋಲ್ಲ.
ಯಾವಾಗ ಮನಿಗ್ ಹೋಗ. ಏ ತಮ್ಮ, ನಿನಗೆ ತಿಳಿಯಂಗಿಲ್ಲ, ಅವ್ರು ಗಾಡಿ ಕಲ್ಸಕತ್ತಾರ, ನೀ ಹೋಗ್ ಮನ್ಯಾಗೆ.
ಗಾಡಿ ಕಲ್ಸ ಅಂತಿಲ್ಲ ಅವ, ನಿನಗ್ ಬ್ಯಾರೆನೆ ಕೆಲ್ಸ ಅಂತ. ನಾವು ನಾ ಹೋಗೋದಿರ್ಲಿ, ನಿನ್ ಹೋಗಸ್ತಾನ್ ತಗೋ, ಕರ್ಕೊಂಡ್ ಹೊಕ್ಕನ್ ತಗೋ, ಗೊತ್ತಾಗೈತ್ ನನಗ್.
ಏ ಬ್ಯಾರೆ ಏನ್ ಕಲ್ಸಿಲ್ರಿ ನಾ ನಿಮ್ಗ? ಬ್ಯಾರೆ ಏನ್ ಕಲ್ಸಿನಿ? ಏ ತಮ್ಮ ಬ್ಯಾರೆ ಕಲ್ಸಿಲು, ಗೇರ್ ಹಿಂಗ್ ಹಾಕ್ಬೇಕು, ಎಕ್ಸಿಲೇಟರ್ ಹಿಂಗ್ ಹಾಕ್ಬೇಕು, ಹಾರ್ನ ಹಿಂಗ್ ಹೊಡಿಬೇಕು ಅಂತ ಹೇಳಾಕತ್ತೀನಿ. ಮತ್ತೇನ್ ಕಲ್ಸ್ಬೇಕಾಗಿರ್ಗೆ?
ಏ ಅಲ್ಲೋ, ನೀ ಉಲ್ಟಾ ಕುಂದ್ರಬೇಕು, ಹಿಂಗ್ ಕುಂತ್ ಹೊಡಿತಾರ ಗಾಡಿ?
ಏ ಮತ್ತೆ ಹೆಂಗ್ ಕಲಿಸ್ತಾರ ಓ ಮಾರ, ಹಿಂದ್ ಕುಂತ್ಕೊಂಡ್ ಕಲಿಸ್ತಾರ ಇಲ್ಲ, ಕೈ ಹಿಡ್ಕೊಂಡ್ ಕಲಿಸ್ತಾರ.
ಹಿಂದ್ ಕುಂತ್ ಕಲಸ್ತಾರ ಹೆಂಗ್ ಹೇಳ್ತೇವ?
ಏ ತಮ್ಮ, ಏ ನಾ ಹೋಗಿ ನೋಡ್ರಿ ಮತ್ತೆ ಹಿಂಗಾರ ಮತ್ ಸುಮ್ನೆ.
ಏ ತಮ್ಮ, ಹಿಂದ್ ಕುಂತ ಹೇಳ್ಕೊಡ್ಬೇಕ್ ಮತ್ತ, ಹಿಂದ್ ಕುಂತ ಹೇಳ್ಕೊಡ್ತಾರ?
ಅಯ್ಯ ಹಿಂದ್ ಕುಂತ್ ನಾ ಹೊಡ್ಯಾರ ನೋಡಿಲ್ಲ, ಎಷ್ಟ್ ಮಂದಿ ನೋಡಿಲ್ಲ ನಾನು.
ಏ ಹಂಗ ಬರಂಗಿಲ್ಲ ಓ ತಮ್ಮ, ಅದ ಮುಂದ್ ಕುಂತ್ಕೊಂಡೆ ಕಲಿಸ್ಬೇಕಾದ್ರೆ ನಾ ಹಿಂದೆ ಹೆಂಗ್ ಕಲಿಸ್ತಾರ?
ನಂಗ್ ಬರಂಗಿಲ್ಲೋ.
ಏ ಅದ್ರ ಹಿಂದ್ ಕಲ್ಸಿದ್ ನೋಡೇನ್ ತಗೋಣ, ಬಾಳ್ ಪಿಕ್ಚರ್ ನೋಡೇನ.
ಏ ಏ ನೀ ಹೋಗೋ, ಏ ನೀ ಹೋಗೋ,
ಹೋಗುದಲ್ಲ ಅವನ್ ಮುಂದೆ ಐತಿ, ಅವ್ ಹೆಂಗ್ ಕಲ್ಸ ಅಂತ ನೋಡೇನ್ ನಾನು ಹೇಳ್ತೇನಿ. ಅಪ್ಪಗ ಐತಿ ಇವತ್ತೆ ಹೇಳ್ತೇನ್ ತಗೋಣ.
ಏ ಹೋಗ ಹೋಗ, ಏ ನಂಗೆ ಹೆಂಗ್
ಏ ಹೊಕ್ಕೇನ್ ತಗೋರು, ನಾ ಹೊಕ್ಕೇನಿ, ನಾ ಹೊಕ್ಕೇನಿ, ನಮ್ಮ ಅಪ್ಪ ಹೇಳ್ತೇನ್ ತಗೋಣ ಈಗ, ಹೊಕ್ಕೇನ್
ಏ ನಡ್ರಿ. ಅವ್ನ ಹಿಂಗ್ ಕೇಳ್ತೀನಿ, ನೀವ್ ಕಲಿಬೇಕಿಲ್ಲ ಒಟ್ಟ
ಕಲಿಬೇಕ್ ಬರ್ರಿ ನಾನು.
ತಗೋಣ,
ಸ್ಕೂಟಿ ಕಲಿಬೇಕಿಲ್ಲ.
ಅವ ಹಂಗೆ ಆಡ್ತಾನ್ ಬರ್ರಿ.
ಹೊಕ್ಕೇನ್ ತಗೋಣ ಈಗ.
ಹಾ, ಅದಕ್ಕ ಮಂದಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ನೀವು. ಅವ್ ಹಂಗ್ ಗೊತ್ತಾ ಹಿಂಗ್ ಗೊತ್ತಾ ಒಟ್ಟ ನೋಡ್ಬಾರ್ದು.
ಹ್ಮ್
ನಿಮ್ದು ಏನಿರ್ಬೇಕು, ನಾವ್ ಹೆಂಗ್ ಹೇಳ್ದಂಗ್ ಕೇಳ್ಬೇಕು. ನಾವ್ ಎಲ್ಲಿ ಹಿಡಿ ಅಂತೀವಿ ಅಲ್ಲಿ ಹಿಡ್ಕೋಬೇಕು ಒಟ್ಟ.
ಹ್ಮ್ ಆಯ್ತ್ ಹೇಳ್ರಿ.
ಏನ್ ಹಿಡ್ಕೋತಿರ್ಲಿ ಮತ್ತ ಆಕ್ಸಿಲೇಟರ್ ನಾವ್ ಹೆಂಗ್ ಕೊಡ್ತೀವಿ ಹಂಗ್ ಕೊಡ್ಬೇಕು.
ಹಾ ಹಿಡ್ಕೊತೇನಿ. ಹ್ಮ್ ಆಯ್ತ್.
ಎಲ್ಲಿ ಮುಂದ್ ನೋಡ್ತೀವಿ ಮುಂದ್ ನೋಡ್ಬೇಕು, ಹಾರ್ನ ಹೆಂಗ್ ಕೊಡ್ತೀವಿ ಹಂಗ್ ಇಡ್ಬೇಕು.
ಹಾ ಹ್ಮ್
ನಾವೆಲ್ಲ ಹಿಂಗ್ ಕುಂತ್ಕತ್ನ ಕಲಿಸ್ತಾನಂತ ಇನ್ನೊಬ್ಬರಿಗೆ ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರಿ ನೀವು.
ಆತ್. ಹಾ ಆತ್.
ಏನಾಯ್ತೀನಿ? ಹಾ ಹೊಡ್ರಿ, ಹಿಂಗ್ ಚಾಲು ಮಾಡ್ರಿ, ಎಕ್ಸಿಲೇಟರ್ ಕೊಡ್ರಿ. ಹಾ ಇದು ಎಕ್ಸಿಲೇಟರ್ ಕೊಡ್ಬೇಕು. ಹಾ ಹೊಡಿ. ಹಾ ಹಾ ಮಲ್ಕಾಸ್ ಮಲ್ಕಾಸ್. ಹಾ ಹೊಡ್ರಿ, ನೆಟ್ ಮುಂದ್ ನೋಡ್ರಿ, ಮುಂದ್ ನೋಡ್ರಿ ಹಂಗೆ. ಹಾ ಮುಂದ್ ನೋಡ್ರಿ ಹಂಗೆ. ಹಾ ಹಾ ಅಗರ್ಕ ಅಗರ್ಕ ಏ ಅಪ್ಪ ಒಗದಿ ಹೋಗ್ಬಾರ ಮಲ್ಕಾಸ. ಹಾ ನಾ ಎಷ್ಟ್ ಕೊಡ್ತೀನಿ ಅಷ್ಟೇ ಎಕ್ಸಿಲೇಟರ್ ಕೊಡ್ಬೇಕು, ಒಮ್ಮೆ ಒಮ್ಮೆ ಕೊಡ್ಬಾರ್ದ.
ಹಾ
ಏನ್ ಹೇಳ್ತೀನಿ, ಎಷ್ಟ್ ಕೊಡ್ತೀನಿ ಅಷ್ಟೇ ಎಕ್ಸಿಲೇಟರ್ ಕೊಡ್ಬೇಕು.
ಹ್ಮ್ ಹ್ಮ್
ಏ ಇಲ್ಲೇ ತರ್ಬ್ ತರ್ಬ ಒಂದ್ ಸ್ವಲ್ಪ, ಇಲ್ಲ ನೀ ತರ್ಬ. ಹಾ ಏ ತರ್ಬ್ ತರ್ಬ, ಇಲ್ಲೇ ತರ್ಬ್ ತರ್ಬ್ ತರ್ಬ, ಇಲ್ಲಿ ಸಾಕೀಗ.
ಹ್ಮ್ ಹ್ಮ್
ಹಾ ಏನ್ ಹೇಳ್ತೀನಿ, ಈಗ ಗಾಡಿ ಹೊಡಿ ಸಾಕೀಗ, ಅಲ್ಲಿ ಹೋಗುನು ತೇರಿ ಹೇಳ್ಕೊಡ್ತೀನಿ ಇನ್ನೂ ಹೆಂಗ್ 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 ಮಾಡ್ಬೇಕಂತೇಳಿ. ಏನ್ ಹೇಳ್ತೀನಿ, ಬಂದ್ ಮಾಡಿ ಗಾಡಿ ಇದನ್ನ. ಬಾ ಈಟ ಅಲ್ಲಿ ಅದ್ ನಾನು ಹೇಳ್ಕೊಡ್ತೀನಿ ಬರ್ರಿ.
ಆ, ಇಲ್ಲೇ ಯಾಕ್ ಕರ್ಕೊಂಡ್ ಬಂದಿರಿ? ಅಲ್ಲಿ ರೋಡಾಗ ಟ್ರೈನ್ ಕೊಡ್ಬೇಕಿಲ್ಲ ನನ್ಗೆ.
ಏ ರೋಡ್ ಟ್ರೈನಿಂಗ್ ಕೊಡೋದು ಬೇರೆ ಅದ. ಅಲ್ಲಿ ಇಲ್ಲಿ ಅಲ್ಲಿ ಪ್ರಾಕ್ಟಿಕಲ್ ಆಗ್ಯದ. ಇಲ್ಲಿ ಟ್ರೈನಿಂಗ್ ನಿನಗ ಆ ತೇರಿ ಕೊಡ್ಬೇಕು. ನಾನು ಕುಂತ್ಕೊಂಡು ಹೆಂಗ್ ಹೇಳ್ಬೇಕು ಅದ ಸಮಾಧಾನ. ಈಗ ನೋಡು, ಸಾಲಿ ಹುಡುಗರಿಗೆ ಒಮ್ಮೆ ಹೇಳಿದ್ರೆ ಗೊತ್ತಾಗತ್ತನ, ಕೈ ಹಿಡ್ಕೊಂಡು ಅವ್ರಿಗೆ ಹಿಂಗೆಲ್ಲ ಬರಿಸಿ ಆ ಇದಕ್ಕ ಇದಕ್ಕ ಅನ್ನಂದ್ರ ಗೊತ್ತಾಗತ್ತ, ಅವ್ರು ಕಲಿತಾರಿಲ್ಲ. ಹಂಗಿದು ಹಂಗೆಲ್ಲ ಕಲ್ಸಾಕ್ ಬರಂಗಿಲ್ಲ. ಅದಕ್ಕ ಇಲ್ಲಿ ಕುಂತ ಆರಾಮ್ ಸರಿ ನಿನಗೆ ಹೆಂಗ್ ಬೇಕ್ ಹಂಗ ಹೇಳ್ತಾನಂತ. ಬಾ ಇಲ್ಲೇ ಕುಂದ್ರದೆ, ಇಲ್ಲೇ ಕುಂದ್ರು, ಈ ಕಡೆ ಬಾ. ಹಾ ಕುಂಡ್ ಕುಂಡ್ ತಳಕುಂಡ್ರ ಯಾರು ಇಲ್ಲ ಇಲ್ಲಿ. ಹಾ ನೋಡು, ಇಷ್ಟೊತ್ತನ ಸ್ಕೂಟಿ ಹೆಂಗ್ ಹೊಡಿಬೇಕು, ಎಲ್ಲಿ ಕ್ಲಚ್ ಹೆಂಗ್ ಹಿಡಿಬೇಕು, ಎಲ್ಲ ಹಿಡಿಬೇಕು ಅಂತ ಹೇಳಿ ನನಗ. ಆ ಹಂಗ ಯಾಕೆ ಹೊಡಿತೀನಿ ನೀನ್ ಗಾಡಿ? ಒಮ್ಮೆ ಬ್ರೇಕ್ ಕುಡಿ ಪಚಕ್ ಪಚಕ್ ಒಮ್ಮೆ ನಮಗೆ ಹೆಚ್ಚಾಗತಿ, ಯಾವ್ರ ಮುಂದೆ ಬೀಳ್ಬೇಕು ಹಂಗ ಹೊಡಿತಿ ಗಾಡಿ.
ನಾ ಇನ್ನ ಕಲ್ಸಕಿತ್ತ ಎರಡ್ ದಿವ್ಸ ಆತು.
ಏ ಎರಡ್ ದಿವ್ಸ ಅಂದ್ರೆ ಏನಂತ ಕರೆಕ್ಟ್ ಏನಿಲ್ಲ, ಒಂದ್ಸಲ ಏರ್ ತಿಳ್ಕೊಂಡ್ಬಿಡ್ಬೇಕು, ಕ್ಲಚ್ ಹಗರ್ ಬಿಡ್ಬೇಕು, ಆ ಬ್ರೇಕ್ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಪಚಕ್ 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 ಹಾಕ್ತಿ. ಆ ಬೈಕ್ ಹಿಡ್ಕೊಂಡೆಪ್ಪ ಅಂದ್ರೆ ಹಿಂಗ್ ಹೋದಾಡ್ತಿ, ಹಿಂಗ ಹಿಂಗ್ ಹೋದಾಡ್ತಿ, ಹಿಂಗ ಹಂಗ್ಯಾಕ್ ಹೋದಾಡ್ತಿ? ಹಂಗಲ್ಲ, ನೀ ಹ್ಯಾಂಡಲ್ ಹಿಂಗ್ ಹಿಡಿತಿ ನೋಡಿ, ಹಿಂಗ್ ಮಾಡಿಲ್ಲ ಗಚ್ಚ ಹಿಂಗ್ ಹಿಡಿಬಾರ್ದು, ಹಂಗ ಅಳಗಾಡಂಗ ಅಳಿಗಾಡಂಗ್ ಹಿಡಿಬಾರ್ದ, ಹಗರ್ಕ ಸ್ಮೂತ್ ಆಗಿ ಹಿಡಿಬೇಕು. ಹಿಂಗ ಹೆಂಗ್ ಹಿಡಿಬೇಕು, ಹೆಂಗ್ ಹಿಡಿಬೇಕು, ಸ್ಮೂತ್ ಹಿಡಿಬೇಕು ಹಿಂಗ.
ಹಿಂಗ್ಯಾಕ್ ಹಚ್ಕಾಕತ್ತೀರಿ?
ಏ ನೀ ಹಿಡಿದು ತೋರ್ಸಾತೀನಿ ಹಿಂಗ, ನಾನು ಹ್ಯಾಂಡಲ್ ಹಿಡಿದು ತೋರ್ಸಾತೀನಿ ಹಿಂಗ. ಹಿಂಗ್ ಹಿಡಿದ ಹಗಾರಕ ಹಿಂಗ್ ಹಿಡಿಬೇಕು, ಹೆಂಗ ಹಗಾರ್ಕ ಎಲ್ಲಿ ಹಿಂಗ ನೋಡ್ಬೇಕು ಮುಂದ. ಏ ನೀ ಯಾಕ ಏ ಕಡಿಲ್ ಕೈ ಹಂಗಲ್ಲ ಮಂದ್, ಏ ನಾ ಹೇಳಿದ್ ಕೇಳ್ತೀನಿ ಮತ್ತೆ ಎದ್ದು ಹೋಗ್ಬಿಡ್ ನಾನು.
ಇಸ್ಕಾಕತ್ತೀರಲ್ರಿ? ಹಾ ಸರಿ.
ಹಾ ಮತ್ ಕೇಳ ಮತ್ತ ನೋಡಿ, ಹಿಂಗ್ ಹಿಡಿಬೇಕಾ, ಹಗಾರ್ಕ ಎಕ್ಸಿಲೇಟರ್ ಕೊಡ್ಬೇಕು, ಹಿಂಗ ಮುಂದ್ ನೋಡ್ಬೇಕಲ್ಲಿ.
ಹ್ಮ್ ಹ್ಮ್
ಹಾ ನೀ ಮತ್ ಬರೇ ಮಂದಿ ಆ ಹುಡುಗರ ಯಾಕೆ ಹಾರ್ನ್ ಹೊಡಿತಿ, ಅವ್ರ ಮತ್ ನಿನ್ನ ನೋಡ್ಬೇಕನೆ. ಹಾರ್ನ ಸಿಕ್ ಸಿಗಲ್ಲ ಹೊಡಿಬಾರ್ದ, ಒಂದೇ ಸಲ ಹೊಡಿಬೇಕು, ಒಂದೇ ಸಲ ಕಿ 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 ಅಂತೇಳಿ. ಇದನ್ನ ಹಗಾರ್ಕ ಹಿಂಗ್ ಹಿಡಿಬೇಕು, ಅವ್ರ ಕಿಡೋದು ಹಿಂಗ ಹಿಂಗ ಗಾಡಿ ಹೊಡ್ತೇವೆ, ಹಿಂಗ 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 ಹೊಡ್ಯಾಡ್ತಿ. ನೀ ಹೊಡಿತೇವ ಗಾಡಿ, ಆ ಕಲ್ಸವ ನಾನ ಅದ ನಾನ ಹಿಂದ್ ಕುಂತೀನಿ, ನಾನ ಹಿಂಗ ಅಯ್ಯಾಡ್ತೀನಿ, ಹಂಗ್ ಹೊಡಿತಿ ಗಾಡಿ. ಏನ್ ಹೇಳ್ತೀನಿ ನಾನು, ಹಾರ್ನ ಒಂದ್ ಹಿಡ್ಬೇಕು. ನಿಮ್ಮ ಅಪ್ಪ ನೋಡ್ರಿ ಅಂತ ಹಾರ್ನಾಗ ಪಾವು ಪಾವು ಹಾಕ್ಯಾನ ಅಂತ ನಾ ತಿಳ್ಕೊಂಡಿನಿ. ಹಂಗ ನೋಡ್ರಿ ಕೀ ಕೀ ಅನ್ನ ಒಂದ್ ನಾಟಕ ಅದು ಅಂತ ಹಾರ್ನ ಹಾಕ್ಯಾನ. ಅದಕ್ಕೆ ನಾನು ಏನ್ ಮಾಡ್ತಿ, ನೀ ಗಪ್ಪ ಕುಂತಿ ಅಲ್ಲಿ ನೀನ್ ಎಲ್ಲ ಗೊತ್ತೈತಿಲ್ಲ, ನಾನು ಹೆಂಗ್ ಹಿಡಿಬೇಕು, ಎಕ್ಸಿಲೇಟರ್ ಹೆಂಗ್ ಹಿಡಿಬೇಕು ತೊಂಬ.
ಹ್ಮ್
ಇನ್ನೊಂದ್ಸಲ ಹೇಳ್ತೀನಿ ಇಲ್ಲಿ ಹೆಂಗ್ ಹಿಡಿಬೇಕು, ಹಗೋರ್ಕ ಹಿಡಿಬೇಕು.
ಬ್ಯಾಡ ಹೇಳ್ರಿ, ನಂಗೆ ಗೊತ್ತಾತು.
ಏ ಹಿಡಿ ನೀ ನಾಟಕ ಹಿಡಿಬೇಕು, ಎಕ್ಸಿಲೇಟರ್ ನಾಟಕ ಮುಂದ್ ನೋಡ್ಬೇಕಲ್ಲ, ನಿನ್ ಮುಂದ್ ನೋಡಿ, ಇಲ್ಲೇ ನೋಡ್ತೀನಿ ನನ್ನ, ಅಲ್ಲಿ ನೋಡ್ ಮುಂದ.
ಹಾ ಹ್ಮ್ ಹ್ಮ್
ಆ ಹೆಂಗ್ ಹಿಡಿಬೇಕು, ಹಿಂಗ್ ಹಗರ್ಕ ಹೊಡೆದ ಹಾರ್ನ ಇಲ್ಲಿ ಇಡು, ಅಲ್ಲಿ ಹಿಡಿಬೇಕು, ರೋಡ್ ಬೇಕ್ ಬರ್ತಾವ.
ಹ್ಮ್
ಬ್ರೇಕ್ ಹೆಂಗ್ ಹಾಕ್ಬೇಕು, ಪಚಕ್ ಪಚಕ್ ಹೊಡಿಬೇಕು ಹೆಂಗ.
ಹಾ ಪಚ್ಚ ಪಚ್ಚ
ಆ ಹಂಗ ಹಗರ್ಕ ಬ್ರೇಕ್ ಕೊಡ್ಸು, ಹಗರ್ಕ ಗಾಡಿ ತರ್ಬೇಕು, ಗೊತ್ತಾಯ್ತಿಲ್ಲ?
ಗಿಣಿತಾನ ಹೋಗಿ ಇವ್ರು ಯಾರು ಇಲ್ಲಿ ಇಲ್ಲಿ ಮಾಡಂತಾರ? ಇವೆಲ್ಲ ನೋಡ್ದಂಗ ಆಗೈತಿ ಇವ್ರನ್ನ.
ಮುಂದ್ ನೋಡು, ಹಿಂಗ್ ಹೊಡಿಬೇಕು ಗಾಡಿ, ಹಿಂಗ್ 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 ಹೊಡಿಬೇಕು ಗಾಡಿ, ಹಂಗ ನಟ್ಬೇಕು ಗಾಡಿ ಹೊಡಿಬೇಕು.
ಯಾರು ಏ ಸ್ಕೂಟಿ ಹೊಡಸಂದ್ರ ಕೈ ಹಿಡ್ಕೊಂಡು ಏನ್ ಮಾಡ? ಕೈ ತೆಗಿ, ಕೈ ತೆಗಿ.
ಏ ಇವೇನ್ರಿ ಏ ಬೆನ್ನ ಹತ್ತಿದ್ ಬೇತಾಳ ಕಟ್ಟಾಕತ್ತ, ನಿಮ್ ಬೈಕ್ ಕಲಿಸ್ಬೇಕು ಬೇಡ.
ಏ ಕೈ ಹಿಡ್ಕೊಂಡು ಏನ್ ಮಾಡ ಅಂತ ನಿಂದೆ?
ಸ್ಕೂಟಿ ಹೊಡಿಯೋದು ಹೇಳ್ಕೊಡತ್ತಾರ.
ಸ್ಕೂಟಿ ಹೊಲ್ದಾಗ ಹೊಡ್ಯಾಕ ಕಲಿಸ್ತಾರ ನಿಂಗೆ?
ಏ ಏ ಅಪ್ಪ ಕೇಳಿಲ್ಲ, ಏ ನಾವ್ ಹೊಕ್ಕಿ ನೋಡ್ರಿ ಮತ್ ಬಿಟ್ಕೊಟ್ ಮತ್ ನಾನ ಅಲ್ಲೋ ಇಷ್ಟೊತ್ತನ ಅಲ್ಲಿ ಪ್ರಾಕ್ಟಿಕಲ್ ಮುಗದದ, ಇಲ್ಲಿ ತೇರೆ ಹೇಳಾಕತ್ತೀನಿ ಅವ್ರಿಗೆ.
ರೋಡ್ ಯಾಕೆ ಕಲಿಸ್ತಾರೆ? ತೇರಿ ಏನ್ ಹೇಳ್ತೇವೆ? ತೇರಿ ಗಾಡಿ ಹಿಡಿದ್ ಬಿಟ್ಟು ತೇರಿ ಹೇಳ್ತಾರ ಯಾವ್ರೆ?
ಏ ತೇರಿ ಹೇಳಾಕತ್ತಿರು, ಹಿಂಗ್ ಹಿಡಿಬೇಕು, ಇಲ್ಲ ತೇರಿ ಹೇಳಾತೀನಿ ಇಲ್ಲ ನಿಮ್ಗ, ಮತ್ತೇನ್ ಬೇರೆ ಏನೇನ ಮತ್ತೆ?
ಇಲ್ಲ.
ಏ ಇಲ್ಲಿ ಬಂದ್ ಯಾವ ಏನ್ ತೇರಿ ಹೇಳ್ತಾನೆ?
ಏ ಹೇಳೋ, ಏ ಏ ಪಾಡನಿಕೆ ಕೇಳಿಲ್ಲ, ನಿಮ್ಮ ಅಕ್ಕನ ಸುಮ್ ಕುಂತಾಳೆ ಇಲ್ಲಿ, ನನ್ಗೆ ಹೆಂಗ್ ಬೇಕಂದಂಗ ನಂಗೆ ಹೇಳ್ಕೊಡ್ರಿ, ನಾ ಎಲ್ಲ ಕೇಳ್ತೀನಿ ಅಂತ. ನೀ ಏನು ಕೇಳಾಕತ್ತಿ ಬಂದ್ ಮದ ಅಲ್ಲಿ ಬಂದ್ ಕೇಳ್ತಿ, ನನ್ ಕೈ ಹಿಡ್ಕೊಂಡು ಈ ಕೈ ಕೈ ಹಿಡ್ಕೊಂಡು ಅಂತ ಈಗ ಏನ್ ನನಗತ್ತ?
ಏ ಈಗ ನೀ ಕೈ ಹಿಡ್ಕೊಂಡಿದ್ ನೋಡಿ.
ಏ ಹಿಡ್ಕೊಂಡಿನೋ ಹೇಳಾಕತ್ತೀನಕಿ ಹಿಂಗ ಹಿಂಗ್ ಹೊಡಿಬೇಕು ಹಿಂಗ್ ಹೊಡಿ, ಏ ಹೇಳಾಕತ್ತೀರೋ.
ಏ ಕೈ ತೆಗಿ. ಓ ಏ ಕೈ ಎದಕ್ ಹಿಡ್ಕೊಂತೀವೋ? ಕೈ ಹಿಡ್ಕೊಳಕ್ ಹೇಳ.
ಏ ನಿಮ್ಗ ಕೇಳ್ರಿ, ನಾ ಹೇಳ್ದಂಗ ಕೇಳ್ತ್ರಿ ಕೇಳ್ತಿರಿಲ್ಲ ಮತ್ ನೀವು?
ಹಾ ಏ ಸುಮ್ನೆ ತಮ್ಮ, ಗಾಡಿ ಹೊಡಿಯೋದು ಹೇಳ್ಕೊಡ್ತಾರ ಅವ್ರು.
ಏನ್ರಿ ಅವ ಹೆಂಗ ಬಂದ್ ಬಂದ ನಂದ ಹಿಡ್ಕೊಂಡು ಹಿಂದ ಹಿಡ್ಕೊಂಡ್ ಅಂತಾರ.
ಏ ಅವ್ ಗಾಡಿ ಹೊಡಿದ್ ಹೇಳ್ಕೊಡ ಅಂತಿಲ್ಲ ನಿನಗೆ, ಬ್ಯಾರೆ ಹೇಳ್ಕೊಡ ಅಂತಾನವ.
ಏ ಬ್ಯಾರೆ ಏನ್ ಕೊಟ್ಟಿಲ್ರಿ ನಿಮ್ಗ ಬೈಕ್ ಏನಿಲ್ಲ, ಹಿಂಗ್ ಹೊಡಿ ಹಿಂಗ್ ಆರ್ನ ಆಡಿ.
ಹಿಂಗ್ ಹೊಡಿ ಅಂತ ಹೇಳ್ಕೊಡ್ತಾರ.
ಹಾ ಮತ್ತ
ಹೊಡಸಾನ್ ನೀನ್ ನೀನ್ ಹೊಡಸಾನ್ ಹಿಂಗ್ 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 ಹೊಡಸಾನ್ ತಗೋ. ನಾ ಹೇಳಾಕ್ ಕುಂತಿದ್ದ ಅರ್ಥ ಅಂದಿತ್ತಿಲ್ಲ ನಿನಗೆ.
ನಂಗೆಲ್ಲಾ ಗೊತ್ತಾಗೈತಿ, ನೀ ಹೋಗ, ನಾ ಬೈಕ್ ಕಲಿಬೇಕು.
ಹ್ಮ್ ನಾ ಹೊಕ್ಕನ್ ತಗೋ, ನಂಗೆಲ್ಲ ಗೊತ್ತೈತ್ ತಗೋ. ನಾ ಹೊಕ್ಕೇನ್ ಹೊಕ್ಕನ್ ತಗೋ, ನಾ ಗೊತ್ತೈತ್ ನಂಗೆ.
ಏನ್ರಿ ಇವ ಬೆನ್ನತ್ತಿದ್ ಬೇತಾಳ ಕಣ್ಣಂಗ ಕಾಣಕತ್ತಲ್ಲ.
ನಾ ಹಂಗೆ ಮಾಡ್ತಾನ ಬಿಡ್ರಿ.
ಏ ಮತ್ ನೀವು ಬೈಕ್ ಕಲಿಬೇಕು, ನೀವು ಬೈಕ್ ಕಲಿಬೇಕು ನೀವು ಒಟ್ಟ ಒಂದ್ ವಾರದಾಗ ಕಲಿಬೇಕು ನೀವು.
ನಾ ಬೈಕ್ ಕಲ್ಸ್.
ಮತ್ ಒಂದ್ ಎರಡ್ ಈಗ ಎರಡ್ ದಿನ ಆತ, ನಾ ನಾಲ್ಕು ದಿವ್ಸ ನಿಮ್ಗೆ ಏನ್ ಕಲಿಸ್ಬೇಕು ನಾನು?
ಹಾ ರೀ.
ದಿನ ಮುಂಜಾನೆ ನನ್ನ ಕಡೆ ಬರ್ಬೇಕು ನೀವು, ದಿನ ಕಲಿಬೇಕು, ಹಿಂಗ್ ಹಿಡಿಬೇಕು ಹಂಗ್ ಹಿಡಿಬೇಕು, ಎಲ್ಲಾ ಕಲಿಬೇಕು ನೀವು. ಒಂದ್ ವಾರದಾಗ ಒಂದ್ ವಾರ ನಿಮ್ ಟೈಮ್ ಕೊಟ್ಟ ನನಗ್, ಅಷ್ಟ್ರೊಳಗನ ಬೈಕುನು ಕಲಿಬೇಕು, ನಮ್ ಕೆಲ್ಸನ ಆಗ್ಬೇಕು.
ಹ್ಮ್
ಏನ್ ಹೇಳ್ತೀನಿ ನಾನು?
ಹ್ಮ್
ಹಾ ಹ್ಞೂ ಅನ್ಬೇಕು ನೀವು, ನಾ ಏನೋ ಎಲ್ಲಕ್ಕೂ ಹ್ಞೂ ಅನ್ಬೇಕು.
ಹ್ಮ್
ಹಾ ಆಮೇಲೆ ಮತ್ ಮುಂದ್ ಬೇರೆ ನಾಳೆಗ್ ಮತ್ ಬೇರೆ ಟ್ರೈನಿಂಗ್ ಕೊಡ್ತೀನಿ ನಿನ್ಗೆ, ಅದ್ ಹೇಳ್ತೀನಿ. ಹಾ ಇವತ್ ಮನಿಗ್ ಹೋಗ, ನಾಳೆಗೆ ಜಲ್ದಿ ಮುಂಜಾನೆ ಬಂದ್ಬಿಡು, ನಿನ್ ಮತ್ ಬೇರೆ ಹೇಳ್ಕೊಡ್ತಂತ ಆಯ್ತಾ?
ಹ್ಮ್ ಹ್ಮ್
ಬಾ, ನಾಳೆಗ್ ಜಲ್ದಿ ಬಂದ್ಬಿಡು.
ಹ್ಮ್
ಹಾ ನಾಳೆಗ್ ನಿಮ್ ಮತ್ ಬೇರೆ ಕೊಡ್ತೀನಿ, ಟ್ರೈನಿಂಗ್ ಕೊಡ್ತೇನೆ ಅಂತ ಮರಿಬೇಡ ಮತ್ತ. ಹಾ ಆಯ್ತ್ ಬಾ ಬಾ ಹೋಗಿ.
ಏನ್ ದಿನ ಒಟ್ಟ ಬಾ ಅಂದ್ರೆ ಜಲ್ದಿ ಬಂದ್ ಬರ್ತಿದ್ದಲ್ಲ, ಇವತ್ತೇನ್ ನನ್ಕೇನು ಮೊದಲ ಬಂದ್ ಬಂದ್ಬಿಟ್ಟಿ ಅಲ್ಲಿ ನೀನ್?
ಹೌದು, ನಿಮ್ಗ ಒಟ್ಟ ನಿಮ್ ನೋಡ್ದಲ್ಲಿ ಇರಾಕ್ ಆಗಂಗಿಲ್ಲ, ಮನ್ಯಾಗ ಕಾಲು ನಿಂದ್ರಂಗಿಲ್ಲ.
ಹೌದಾ?
ನಿಮ್ ಹತ್ರ ಬರ್ಬೇಕು ನೋಡ್ಬೇಕು ನೋಡ್ಬೇಕು ಅನಸ್ತಿರುತ್ತೆ.
ಅಯ್ಯೋ ಹಂಗಾರ ಏನ ಆಗೈತಪ್ಪ ಈಕಿಗೆ. ಅಯ್ಯೋ ಅಕ್ಕ ತಂಗ ಹಂಗ ವಯಸ್ಸೈತಲ್ಲ, ಹಂಗ ಅಕ್ಕತ್ತದ. ಅದಕ್ಕ ಮತ್ ನಿಮ್ ನಿಮ್ ತಮ್ಮ ಏನು ಮಾರಿ ಎಲ್ಲಿ ಬೇಕಾದ್ರೆ ಇದೇ ಬಿಟ್ಟು ಗಂಟು ಗಂಟು ಬೀಳ್ತಾನಪ್ಪ ನನಗೆ. ಹಾ ನಮ್ ಕೈ ಹಾಕಿ ಹಿಡ್ಕೊಂಡು ನಮ್ಮ ಅಕ್ಕನ ಹಾಕಿ ಹಿಡ್ಕೊಂಡು ಹಿಂಗ್ ಕೊಡುದ.
ಸಣ್ಣವದನ ಅವನಿಗೆ ತಿಳುವಳಿಕೆ ಇಲ್ಲ.
ಅದಕ್ಕ ನೀ ಅವ್ನಿಗೆ ಮಾತು ಕೇಳಬೇಡ, ಒಟ್ಟ ನಿಮ್ಮ ಅಪ್ಪನ ಮಾತನ್ನ ಕೇಳಬೇಡ.
ಹ್ಮ್
ಒಟ್ಟ ನೀ ಟೈಮ್ ಆತಿಲ್ಲೋ ಜಲ್ದಿ ಬಂದ್ಬಿಡು. ನಿನ್ ಹೆಂಗ್ ಬೇಕು ಇನ್ನೂ ವೆರೈಟಿ ವೆರೈಟಿ ಕಲಿಸ್ತೇನಂತ ನಾನು.
ಹ್ಮ್
ಒಟ್ಟ ಒಂದ್ ವಾರದಾಗ ಫುಲ್ ಮೆಟ್ಟಿಗೆ ಐತಬೇಕು ನೀನ್, ನಾ ಹಂಗ ಕಲಿಸ್ತೇನಂತ.
ಹಾ
ಹಾ ಈಗ ಏನ್ ಮಾಡ್ತಿ ಈಗ ಇವತ್ತು ಒಟ್ಟ ಏನು ಹಿಂಗಿಲ್ಲ, ಒಟ್ಟ ನಾ ಹೆಂಗ್ ಹೇಳ್ತಂಗ ಕೇಳ್ಬೇಕು ಇವತ್ ನೀನು.
ಹ್ಮ್ ಹ್ಮ್
ಏನ್ ಹೇಳ್ತೀನಿ, ಇನ್ನೊಂದು ಬೈಕ್ ಕಲೋತ್ನಾಗ ಏನ್ ಮಾಡಿದೆ ಗೊತ್ತ, ಒಟ್ಟ ಮನಸ್ಸು ನಿಂದು ಏಕಾಗ್ರತೆ ಇರಂಗಿಲ್ಲ ನಿನ್ಗೆ. ಏಕಾಗ್ರತೆ ಇರ್ಬೇಕು ನಿಂಗೆ. ಏಕ ಅದಕ್ ಹಿಂಗಾಗೈತೆ, ಅದಕ್ಕೆ ಹಂಗೆಲ್ಲ ಮಾಡ್ಬೇಡ ನೋಡಿಲಿ, ಏಕಾಗ್ರತೆ ಇರ್ಬೇಕು ಅಂದ್ರ ಬೈಕ್ ಕಲಿಯಾಕ ಬರ್ತದ ಅದು.
ಎಲ್ಲ ನಿಮ್ ಮೇಲೆ ಐತಿ ಮನಸ್ಸು. ಹ್ಮ್
ನೀವೇನು ಕಡೆ ಹಂಗ ಹೊದಾಡ್ತಿ, ಹಿಂಗ್ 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 ಮಾಡ್ತಿ, ಯಾವಾಗ ಹೋಗ್ಬೇಕದ?
ಹ್ಮ್
ಹಾ ಅದಕ್ಕೆ ಹಂಗೆಲ್ಲ ಮಾಡ್ಬಾರ್ದು. ಕರೆಕ್ಟ್ ನಾ ಹೆಂಗ್ ಹೇಳ್ತೀನಿ ಹಂಗ ಹಿಡಿಬೇಕು, ಹಂಗ ಹರ್ನ ಹಿಡಿಬೇಕು, ಹಂಗ ಹೊಡೆದಾಗ ಸುದ್ದ ಆಗತ್ತದ. ಈಗ ಗೊತ್ತಾಗಂಗಿಲ್ಲ, ಗೊತ್ತೈತಿಲ್ಲ. ಅದಕ್ಕ ನೀ ಏನ್ ಪ್ಲಾನ್ ಪ್ಲಾನ್ ಮಾಡಿದೀವಲ್ಲ ಹಂಗ ಹೋಗಿ ಮಾಡೋಣ ಅಂತೀನಿ. ನೆಕ್ಸ್ಟ್ ಮತ್ ನಾಳೆಗೆ ಇದಕ್ಕಿಂತ ದೊಡ್ಡ ಪಾಠ ಹೇಳ್ಕೊಂಡ ನಾವೆಲ್ಲ ಹಾಕಿದ ಪ್ಲಾನ್ ಎಲ್ಲ ಸಕ್ಸಸ್ ಆಗ್ಬೇಕು.
ಹ್ಮ್ ಹ್ಮ್
ಅದು ಏನ್ ಹೇಳ್ತೀನಿ ಹಂಗ ಮಾಡೋಣ ಅಂತ ಗೊತ್ತೈತಾ?
ಹ್ಮ್ ಹ್ಮ್
ಬಾ ಬಾ ನೋಡ, ದಿನ ಹೊಡ್ದಂಗ್ ಹೊಡಿಯಂಗಿಲ್ಲ ಇವತ್ತ. ನಿನ್ಗೆಲ್ಲಾನು ಹೇಳಿಕೊಟ್ಟಿನಿ. ಆ ಕ್ಲಚ್ ಹೆಂಗ್ ಹಿಡಿಬೇಕು, ಗೇರ್ ಹೆಂಗ್ ಹಾಕ್ಬೇಕು, ಆ ಹಾರ್ನ ಹೆಂಗ್ ಹೊಡಿಬೇಕು ಅಂತ ಹೇಳಿ ನಿನಗ ನಾನು ಎಲ್ಲ ಹೇಳಿನಿಲ್ಲ. ಇವತ್ ಸೀದಾ ಹೊಡಿಬೇಕು, ನಾ ಏನು ಕೈ ಹಿಡಿಯಂಗಿಲ್ಲ, ಏನು ಇಲ್ಲ, ಸುಮ್ಮನೆ ಕುಂದಿರ್ತೇನೆ ನಾನು. ಆದ್ರ ನಡ್ಬರ್ಕ ರೋಡ್ ಬೇಕ್ ಬರ್ತಾವಲ್ಲ ಅಲ್ಲಿ ಮಾತ್ರ ಕರೆಕ್ಟ್ ಹಿಡಿಬೇಕು. ಮತ್ತ ನಾ ಏನು ಹಿಡ್ಕೊರಂಗಿಲ್ಲ. ಮತ್ ಜಿಗಿಸಿದಿ ಹಿಡ್ಕೊಂಬಿಡವ ನಾನು.
ಏನ್ ಹಿಡ್ಕೋತಿ?
ಏ ಎಕ್ಸಿಲೇಟರ್ ಮಾರ, ಬ್ರೇಕ್ ಎಕ್ಸಿಲೇಟರ್ ಹಿಡ್ಕೊಂಡ್ ಗಪ್ ನಿಂದಿರ್ತ ಗಾಡಿ, ಇಲ್ಲಪ್ಪ ಮತ್ ನಾನು ಹೋಗಿದ್ದೆ ಒಳಗ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಕರೆಕ್ಟ್ ಹೊಡಿಯಾ ಮತ್ತಲ್ಲಿ. ಹಾ ಹಾ ಕರೆಕ್ಟ್ ಚಾಲು ಮಾಡ.
ಹ್ಮ್
ಹಾ ಹೊಡಿ ಮುಂದಕ್ಕ. ಹಾ ಹಿಂಗ್ ಹೊಡಿಬೇಕು ಹಾಗಾರ. ಹಾ ನೋಡು, ಈಗೆಲ್ಲಾ ಪರ್ಫೆಕ್ಟ್ ಅಂತೂ ಗಾಡಿ ಕಲಿತಿ, ಹೆಂಗ್ ಸ್ಕೆಚ್ ಹಿಡಿಬೇಕು, ಸ್ಕೆಚ್ ಹೊಡಿಬೇಕು ಎಲ್ಲ ಕಲ್ತಿಲ್ಲ. ಅದಕ್ಕೀಗ ನಿಮ್ಮಪ್ಪ ಮುಗೀತ್, ನಮ್ದಂತ್ರು ಒಂದ್ ವಾರ ಮುಗೀತಿ ಈಗ. ಹಾ ನಿಮ್ಮಪ್ಪ ದಾರಿ ಕಾಯ್ತಿರ್ತಾನ, ನಿಮ್ ಮನಿಗ್ ಹೋಗ್ಬಿಡು. ಏನ್ ಹೇಳ್ತೀನಿ ನಿಮ್ಮಪ್ಪ?
ಇಲ್ಲಪ್ಪಾ, ನಂಗ್ ಹೋಗಕ್ ಆಗಂಗಿಲ್ಲ.
ಏ ಹಂಗ್ ಮಾಡ್ಬೇಡಿ ಮತ್ತ. ಈಗೆಲ್ಲ ಕಲ್ತಾನ, ಒಂದ್ ವಾರ ಟೈಮಿಂಗ್ ಕೊಟ್ಟಿದ್ದಾವ. ಒಂದ್ ವಾರದಾಗ ಟೈಮಿಂದಾಗ ಎಲ್ಲ ಮುಗಿಸಿ ನಿಮ್ ನಿಮ್ಮ ಅಪ್ಪ ಏನ್ ಫೀಸ್ ಕೊಟ್ರು ಒಟ್ಟು ಬಿಟ್ರು ಒಟ್ಟು ನಮ್ಗೇನ್ ಸಂಪರ್ಕ ಬರಂಗಿಲ್ಲ. ಫೀಸನ್ ಬೇಡ ನನಗ, ಫೀಸ್ ಅಷ್ಟೆಲ್ಲ ಮುಗ್ದೋಗೈತಿ. ಹಾ ಏನ್ ಹೇಳ್ತೀನಿ, ಹೋಗ್ಬಿಡು ಮನಿಗೆ ನೀನ್.
ನನಗ್ ಹೋಗಕ್ ಆಗಂಗಿಲ್ಲ ನಿಮಗ್ ಬಿಟ್ಟು.
ಏ ನಂಗ್ ನನ್ ನಿಮ್ಮಲ್ಲಿ ಬರಕ್ಕೆ ಮತ್ ನಾ ಎಲ್ಲಿ ಕರ್ಕೊಂಡ್ ಹೋಗಿ ಅಲ್ಲೇ ಬರ್ಬೇಕು ನೋಡು.
ಹ್ಮ್
ಮತ್ತ ಬರ್ತೀಯಾ ನೋಡ್, ಮತ್ತೆ ಬರ್ಬೇಕ್.
ಬರ್ತೀನಲ್ಲ. ಹ್ಮ್ ಬರ್ತೀನಿ.
ಮತ್ತ ನಾ ಎಲ್ಲಿ ಹೋಗಿ ಅಲ್ಲೇ ಬರ್ಬೇಕು.
ಹ್ಮ್
ಹಾ ಹಂಗಾರ ಹತ್ತಂಗಾರ ಹಿಂದ್ ಗಾಡಿ ಸರಿ.
ಸ್ಕೂಟಿ ಕಲಸಂತಂದ ನನ್ನ ಮಗಳು ಎರಡು ದಿವಸ ಆತ್ ಮನೆಗೆ ಬಂದಿಲ್ಲ. ಏನ್ ಮಾಡಿ ಮರ, ನನ್ನ ಮಗಳು ಎರಡು ದಿವಸ ಆತ ಹೋಗೇ ಬಿಟ್ಟ. ಎಲ್ಲಿ ಮನೆಗೆ ಇಲ್ಲ, ಸೀರೆ ಇಲ್ಲ, ಏನಿಲ್ಲ. ಏನ್ ಹೋಗಿ ಕರ್ಕೊಂಡು ಬಂದ ಬಿಟ್ಟ.
ಏನಾತು ಹಿಂಗ ಯಾಕೆ ಕುಂತಿಯಪ್ಪ?
ಯಪ್ಪ, ನಿಮ್ಮ ಅಕ್ಕ ಎರಡು ದಿವಸ ಬೈದಲ್ಲ, ಹಾಫ್ ಸುಳ್ಳು ಮಗವ.
ನಾ ನಿನಗೆ ಹೇಳಿದ್ಯಾ, ನಿಮ್ಮ ಅವ್ನು ನಿನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ, ಆ ಉಸ್ ಸೊಳ ಮಂಗ್ಯ ಸೊಳ ಮಗ ಇದ್ದಂಗ ಅದಾನ ಕಳಸ್ಬೇಡ ಅಂತ ಹೇಳಿದ್ಯಾ.
ಯಪ್ಪ, ನಿನ್ನ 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 ಮಾತ್ ನಾ ಕೇಳು, ನಿನ್ನ ಮಾತ್ ಕೇಳು ಮರ, ನಿನ್ನ ಮಾತ್ ಕೇಳು ಯಪ್ಪ.
ಅಟ್ಟಾರಿ ನನ್ನ ಮಾತು ಕೇಳಿ ಕಳ್ಸಿದಿ. ಈಗ ಅವು ಬರ್ಲಿ, ಅವು ಬಂದ ಮ್ಯಾಗ ನಿನ್ನ ಪೂಜೆ ಮಾಡಿಸ್ದೆ ನೀನ್.
ನಾನು ಹಾ ನೀ ಅಂದಿ ಬಡ,
ನಂದ್ ಎಪ್ಪತ್ ಸಾವಿರ ರೂಪಾಯಿ ಸ್ಕೂಟಿ ಹೋತು, ನಾ ಏನ್ ಮಾಡು?
ನಿನ್ನ ಮಾತ್ ಬಡ್ಕೊ ನಾನು ಅಂದಿ. ನೀನು ನಿನ್ನ ಬೀದ ಬೇಕಸಿ ಯಪ್ಪ. ನನ್ನ ಮಗಳ ಹಾಲು ಅಪ್ಪ ಎರಡು ದಿವಸ ಹೋಗ್ಯಾಳ, ಎಲ್ಲಿ ಮಮ್ಮಿ ಸೇರಿಲ್ಲ.
ಕರ್ಕೊಂಡ್ ಹೋಗ್ಯಾನ ತಗೋ, ಹೋಗ್ಯಾನ ಎಲ್ಲೇ ಹೋಗ್ಯಾನ.
ಹಾ, ಏನ್ ಮಾಡುದು ಯಪ್ಪ? ಇದನ್ನ ಎಲ್ಲಿ ಇನ್ನೆ ಪತ್ತೆ ಹಚ್ಚೋದು?
ಪತ್ತೆ ಹಚ್ಚಕ್ ಬರ್ಲ, ಅವು ಬರ್ತಾಳ ಈಗ ಧರ್ಮಸ್ಥಳದಿಂದ ಕಸ್ಬರಿ ತಗೊಂಡ್ ಬರ್ತಾಳ, ತಗೊಂಡ್ ಕೂತಾಳ ನೀನ್.
ಹಾ, ಆಕಿ ನಿಮ್ಮ ಅವ್ರು ಹೋಗ್ಯಾಳ, ಆಕಿ ಅಲ್ಲಿ ಹೋಗ್ಯಾಳ, ಆಕಿ ಹೋಗಿ ಬಿಟ್ಟಾಳ.
ಆಕೆ ಆಧಾರ್ ಕಾರ್ಡ್ ಫ್ರೀ ಐತಂತ ಊರ್ ಊರ್ ಅಡ್ಡಾಡ ಅಂತಾಳ ಆಕಿ.
ಹಾ, ಈಕಿ ನನ್ನ ಮಗಳನ್ನ ಹೋಗಿ ಬಿಟ್ಲ ಹಂಗಾರ. ಅಪ್ಪ, ನಾವು ಹುಡುಗ ನಮ್ನ ಏನ ಮಾಡ್ಲಿ?
ನಿನಗ ಅವ ಏನು ಮಾಡಿಲ್ಲ, ನಿನಗ ಏನ್ ಮಾಡ್ಯಾನ ಹೇಳ?
ಹ್ಮ್
ಟೊಪ್ಗಿ ತಗೊಂಡ ಟೊಪ್ಗಿ ಹಾಕಿ ನಿನ್ ಮಗಳನ್ನ ಕರ್ಕೊಂಡ್ ಹೋಗ್ಯಾನ.
ಹ್ಮ್
ಅಲ್ಲಿ ಮಟ ನೀ ಏನ್ ಮಾಡಿ ಕಳ್ಸಿ ಸುಮ್ಮನೆ ಟೊಪ್ಗಿ ಹಾಕೊಂಡ್ ಇಲ್ಲೇ ಕುಂದ್ರ ನೀ, ನಾವು ನಾ ಹಾಕಾನಿ ಸೊಳ ಮಗ, ನಾವು ಬರ್ಲಿ.
ಹ್ಮ್ ತಪ್ಪಿನ ಹಾಕು ಆಗಲಿ. ಏನ್ ಯಪ್ಪ, ನಾನು ಹೇಳ್ತೀನಿಲ್ಲ, ನನ್ನ ಮಗಳನ್ನೆಲ್ಲ ನೀನು ಕೈ.